ಆತ್ಮೀಯ ಕೃಷಿ ರಂಗ ಹಾಗೂ ಕಿಸಾನ್ವಾಣಿ ಕಾರ್ಯಕ್ರಮ ಕೇಳುಗರೆ, ಇವತ್ತು ನನ್ನ ಜೊತೆ ಕೃಷ್ಣಪ್ಪ ಬೆಳ್ಳಪ್ಪ ನಾಯಕ್ ಅವರಿದ್ದಾರೆ. ಇವರು ನಲ್ಲೂರು ಗ್ರಾಮ, ಸೊರಬ ತಾಲೂಕು, ಶಿವಮೊಗ್ಗ ಜಿಲ್ಲೆಯವರು. ಪ್ರಮುಖವಾಗಿ ಇವರು ಸಮಗ್ರ ಕೃಷಿಯನ್ನ ಅಳವಡಿಸ್ಕೊಂಡಿದ್ದಾರೆ. ತಮ್ಮ ಒಂದು ಕೃಷಿ ಜಮೀನಿನಲ್ಲಿ ಸಮಗ್ರ ಕೃಷಿಯನ್ನ ಅಳವಡಿಸ್ಕೊಂಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಕೃಷಿ ಹೊಂಡದಲ್ಲಿ ಮೀನುಗಾರಿಕೆಯನ್ನ ಇವರು ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಸ್ವಲ್ಪ ಜಾಸ್ತಿ ಮಳೆ ಬೀಳ್ತಕ್ಕಂಥ ಪ್ರದೇಶದಲ್ಲಿ ಇರ್ತಕ್ಕಂಥವ್ರು ಇವರು. ನಾವು ಸಾಮಾನ್ಯವಾಗಿ ಜಾಸ್ತಿ ಮಳೆ ಇರ್ತಕ್ಕಂಥ ಪ್ರದೇಶದಲ್ಲಿ ಮೀನುಗಾರಿಕೆ ಸ್ವಲ್ಪ ಕಷ್ಟದ ಕೆಲಸ ಅಂತ ಅನ್ಬಹುದು. ಸೊ ಆ ನಿಟ್ಟಿನಲ್ಲಿ ಇವತ್ತು ಇವರು ಯಾವ ಒಂದು ಪದ್ಧತಿಗಳನ್ನ ಹೇಗೆ ಇವರು ಮೀನು ಕೃಷಿ ಮಾಡ್ತಾ ಇದ್ದಾರೆ ಕೃಷಿ ಹೊಂಡದಲ್ಲಿ ಅಂತ ಅನ್ನೋದನ್ನ ಇವತ್ತು ನಾವು ಇವರಿಂದ ಮಾಹಿತಿ ಪಡೆದುಕೊಳ್ಳೋಣ. ಪ್ರಥಮವಾಗಿ ಭದ್ರಾವತಿ FM Akashvani ಕೇಂದ್ರದಿಂದ ತಮಗೆ ಸ್ವಾಗತ ಕೋರುತ್ತಾ ನಮಸ್ಕಾರ ಕೃಷ್ಣಪ್ಪ ಬೆಳ್ಳಪ್ಪ ನಾಯಕ್ ಅವರೇ.
ಸರ್ ನಮಸ್ಕಾರ ಸರ್.
ಹೇಳಿ, ಎಷ್ಟು ವರ್ಷದಿಂದ ತಾವು ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದೀರಿ?
ಸರ್, ನಮ್ಮ ತಂದೆ ಕಾಲದಿಂದಲೂ ನಾವು ಕೃಷಿಯಲ್ಲೇ ಇದ್ದೀವಿ. ನಮ್ಮ ತಂದೆಯ ನಂತರ ನಾವು ಶಾಲಾ ದಿನಗಳನ್ನು ಪೂರೈಸಿ SSLC ನಂತರ ಕೃಷಿ ಬಂದೀವಿ. ಬಂದರೆ ನಮ್ಮ ತಂದೆಯಿಂದ ನಮಗೊಂದು 5 ಎಕರೆ ಜಮೀನಿದೆ. ಅದರೊಳಗೆ ಒಂದು 3.5 ಎಕರೆ ತೋಟ ಮಾಡಿದ್ವಿ, 1.5 ಎಕರೆ ಭತ್ತದ ಗದ್ದೆ ಇದೆ. ಅದಕ್ಕೆ ತೋಟಕ್ಕೆ ನೀರು ಬೇಕು. ನೀರಿಗೋಸ್ಕರ ನಾವು ದೂರ ನಮ್ಮ ಲ್ಯಾಂಡ್ಗಳು 2-3 ಕಡೆ ಇರೋದ್ರಿಂದ 1.5 ಕಿಲೋಮೀಟರಿಂದ ನೀರು ತಗೊಂಡು ಬಂದ್ವಿ ಒಂದು ಹಳ್ಳದಿಂದ. ಆ ಹಳ್ಳದಿಂದ 1.5 ಕಿಲೋಮೀಟರ್ ತಂದಂಥ ನೀರನ್ನು ಒಂದೇ ಸರಿ ನೇರವಾಗಿ ಜಟ್ಟಿಗೆ ಕೊಟ್ಟರೆ ಪಂಪಿ ಪ್ರೆಷರ್ ಆಗುತ್ತೆ ಅನ್ನೋ ಉದ್ದೇಶದಿಂದ ತೋಟಗಾರಿಕೆ ಇಲಾಖೆ ಅನ್ನೋ ಒಂದು ಅರ್ಜಿ ಹಾಕಿದಾಗ ಅಲ್ಲೇ ಸಹಾಯಕ ನಮ್ಮ ಸೊರಬ ತೋಟಗಾರಿಕೆ ಇಲಾಖೆ ಸಹಾಯಕ ಅಧಿಕಾರಿಗಳು ಬಂದು ಇಲ್ಲ ನಿಮ್ಗೊಂದು ಕೃಷಿ ಹೊಂಡ ಕೊಡ್ತೀವಿ ಅಂತ ಹೇಳಿದ್ರು. ಅವರು ನಮಗೊಂದು 70% 75 ಸಹಾಯಧನದಲ್ಲಿ ಒಂದು ಕೃಷಿ ಹೊಂಡ ಕೊಟ್ಟರು. 60 ಫೂಟು 60 ಫೂಟು 20 ಮೀಟ್ರ್ 20 ಮೀಟ್ರ್ ಕೃಷಿ ಹೊಂಡ ಕೊಟ್ಟರು. ನಾವು ಆ ನೀರನ್ನು ಆ ಹೊಂಡಕ್ಕೆ ಕೆಡ್ಕೊಂಡು ಅಲ್ಲಿಂದ ಮತ್ತೊಂದು ಪಂಪ್ ಹಾಕಿ ಬೆಳೆಗಳಿಗೆ ನೀರು ಹಾಸ್ತೀವಿ. ಆ ಹೊಂಡದಲ್ಲಿ ಅಲ್ಲೇ ಸ್ಥಳೀಯವಾಗಿರುವಂಥ ಸೊರಬ ತಾಲೂಕು ಮೀನುಗಾರಿಕೆ ಇಲಾಖೆ ನೀವು ಭೇಟಿ ಮಾಡ್ರಿ ಅಂದ್ರೆ ಅಲ್ಲಿರುವಂಥ ವಿಕಾಸ್ ಅಂತ ನಮ್ಮವರೇ ಒಬ್ಬರು ಇದ್ದಾರೆ. ಅವ್ರನ್ನ ಭೇಟಿ ಆದಾಗ ಅವರು ಇಲ್ಲ ಸರ್ ನೀವು ಇದಕ್ಕೆ ಮೀನು ಬಿಡ್ಬೋದು ಅಂತ ಅವರೇ ಬಂದು ಸ್ಥಳ ಪರಿಶೀಲನೆ ಮಾಡಿ ಅವರೇ ಮೀನು ಬಿಡ್ಲಿಕ್ಕೆ ಹೇಳಿದ್ರು. ನಾವು 2022ರಲ್ಲಿ ಮಾಡಿದ್ವಿ. 23ಕ್ಕೆ ಮೀನು ಮರಿ ಅವರೇ ಕೊಟ್ಟರು, ಇಲಾಖೆ ಕಡೆಯಿಂದಲೇ ಕೊಟ್ಟರು. ಅದಕ್ಕೆ ಸ್ವಲ್ಪ ಪ್ರಮಾಣದ ಹಣವನ್ನು ಸಂದಾಯ ಮಾಡ್ಕೊಂಡು ತಂದಿವಿ. 3 ಜಾತಿ ಮೀನನ್ನು ಕೊಟ್ಟರು. ಅವರೇ ನಮ್ಗೆ ಗೈಡ್ಲೈನ್ ಮಾಡಿದ್ರು. ನಮ್ಮದು 10 ಫೂಟ್ ಆಳ ಇದೆ ಕೃಷಿ ಹೊಂಡ, 60 ಫೂಟ್ ಉದ್ದ 60 ಫೂಟ್ ಅಗಲ ಇದೆ. 10 ಫೂಟ್ ಅವರು ಹೇಳಿದ್ರು 3 ಜಾತಿ ಮೀನನ್ನು ಬಿಡ್ರಿ ನೀವು, ನೆಲದ ತಳದಲ್ಲಿರುವಂಥ ಮೀನು, ಮಧ್ಯವಾಗಿ ವಾಸಿಸುವಂಥ ಮೀನು, ಮೇಲೆ ವಾಸಿಸುವ ಮೀನು. ಹಾಗಾಗಿ ಏನು ಹುಲ್ಲುಗೆಂಡೆ, ರೋಹು ಮತ್ತೆ ಕಾಟ್ಲ, 3 ಜಾತಿಯ ಮೀನು ಮರಿಗಳನ್ನು ಕೊಟ್ಟರು ಅವರು.
ಕಾಟ್ಲ.
ಅದು 2024ಕ್ಕೆ ಬಿಟ್ಟಿವಿ. ಈಗ ಅದು ಕೃಷಿ ಹೊಂಡದಲ್ಲಿ ಟಾರ್ಪಲ್ ಹೊಂಡದಿಂದ ಮೇವು ಕಡಿಮೆ ಇರುತ್ತೆ. ಹಾಗಾಗಿ ಅವ್ರು ಏನು ಹೇಳಿದ್ರು, ಪ್ರತಿ ದಿವಸ ನೀವು ಸಗಣಿ ಹಾಕ್ಬೇಕಾಗ್ತೈತಿ, ಫುಡ್ ಹಾಕ್ಬೇಕಾಗ್ತೈತಿ ಅಂದ್ರು. ನಮ್ಮಲ್ಲೇ ನಮ್ಮಲ್ಲಿ ಒಂದು ಹಿಟ್ಟಿನ ಗಿರಣಿನೂ ಸಹ ಕೃಷಿ ಇಲಾಖೆಯವ್ರು ಕೊಟ್ಟಿದ್ರು. ಆ ಹಿಟ್ಟಿನ ಗಿರಣಿ ಬರುವಂಥ ವೇಸ್ಟು ಮತ್ತು ನಮ್ಮಲ್ಲಿ ಜಾನುವಾರುಗಳು ಒಂದು 6-7 ಎಮ್ಮೆ ಇದಾವೆ, ಅದರಲ್ಲಿರುವಂಥ ಒಂದು ಬುಟ್ಟಿ ಸಗಣಿಯನ್ನು ಸ್ವಲ್ಪ ತೌಡು ಮಿಕ್ಸ್ ಮಾಡಿ ಆ ಹೊಂಡಕ್ಕೆ ಹಾಕ್ತೀವಿ, ಪ್ರತಿ ದಿವಸ ಹಾಕ್ತೀವಿ.
ಎಮ್ಮೆ ಇದಾವೆ.
ಮತ್ತು ಜೊತೆಗೆ ನಮ್ದು ಒಂದು 103 ಮನೆ ಇದೆ ನಮ್ಮ ನೆಲ್ಲೂರಲ್ಲಿ. ಕಾರ್ಯಕ್ರಮಗಳು ಡೈಲಿ ಇದೆ. ಕಾರ್ಯಕ್ರಮ ಉಳಿದವ್ರು ಈ ಅನ್ನ ಗಿನ್ನ ಉಳಿದ್ರು ಕೊಡ್ತಾರೆ ಅದನ್ನ. ಅಂದ್ರೆ ದನಕರಿ ಹಾಕ್ತಿದ್ರೆ ತೊಂದರೆ ಆಗುತ್ತೆ ಅಂತೇಳಿ ನಾವು ಸ್ವಲ್ಪ ಪ್ರಚಾರ ಮಾಡಿ ಇದ್ರೆ ಕೊಡ್ರಪ್ಪ ಅಂತ ಕೊಡ್ತಾರೆ ಅವರು. ಅದನ್ನ ಬೈಕ್ನಲ್ಲಿ ತಗೊಂಡು ಬಂದು ಅದೇ ಹೊಂಡಕ್ಕೆ ಹಾಕ್ತೀವಿ. ಅದೇ ಅದಕ್ಕೆ ಆಹಾರ ಆಗ್ತದೆ. ಯಾಕಂದ್ರೆ ಟಾರ್ಪಲ್ ಹೊಂಡ ಆಗಿರೋದ್ರಿಂದ ಕೃತಕವಾಗಿ ಯಾವುದೇ ಆಹಾರ ಸಿಗಲ್ಲ ಅದಕ್ಕೆ, ಹಾಗಾಗಿ ಮತ್ತೆ ರೋಸ್ ಏನಾದ್ರು ತೋಟದಲ್ಲಿ ಸಿಗಂತ ತ್ಯಾಜ್ಯ, ಬಾಳೆಹಣ್ಣು, ಮತ್ತೆ ಆಮೇಲೆ ಬಾಳೆ ಗರಿ, ಮತ್ತೆ ದನಕರ ತಿಂದ್ಬಿಟ್ಟಿರುವಂತ ಹುಲ್ಲು ಎಲ್ಲದನ್ನು ಹಾಕ್ತೀವಿ ಅದಕ್ಕೆ.
ಸಿಗೋದಿಲ್ಲ. ಹೌದು.
ಅದು ಚೆನ್ನಾಗಿ ಬೆಳೆದಿದೆ. ಆದರೆ ಮಣ್ಣಿನಲ್ಲಿ ಬೆಳೆದಷ್ಟು ಪ್ರಬಲವಾಗಿ ಬೆಳೆಯಲ್ಲ.
ಬೆಳೆಯೋದಿಲ್ಲ.
ಒಂದು ವರ್ಷಕ್ಕೆ
ನೈಸರ್ಗಿಕವಾಗಿ ಏನು ಮಣ್ಣಲ್ಲಿ ಬೆಳೀತದೆ ಆ ತರ ಬೆಳೆಯೋದಿಲ್ಲ.
ಕೆರೆ ಕಟ್ಟೆಗಳಲ್ಲಿ ಬೆಳೆದಷ್ಟು ಪ್ರಮಾಣದಲ್ಲಿ ಹೇರಳವಾಗಿ ಬೆಳೆಯಲ್ಲ. ಚೆನ್ನಾಗಿ ಬಂದಿದೆ. 24ರಲ್ಲಿ ಬಿಟ್ಟಿದ್ವಿ, 25 ಹಿಡಿದೀವಿ, ಸ್ವಲ್ಪ ನೋಡೋಣ ಅಂತೇಳಿ ಒಂದು 30 ಕೆಜಿ ಹಿಡಿದಿದ್ವಿ. 1 ಕೆಜಿ ಒಂದು 3 ಮೀನು ಬರೋ ರೇಂಜ್ ಬೆಳೆದಿವೆ. ಯಾಕಂದ್ರೆ ನಾವು ಕೆರೆಗೆ ಬಿಟ್ರೆ ಒಂದು ವರ್ಷಕ್ಕೆ 1 ಕೆಜಿ ಬಂದ್ಬಿಡ್ತದೆ.
ಹೌದು ಹೌದು.
ಇದು ಅಲ್ಲತ್ತ ಒಂದು ಅರ್ಧ ಪ್ರಮಾಣ ಬೆಳೀತೈತಿ. ಹೆಚ್ಚು ಕಡಿಮೆ ಚೆನ್ನಾಗಿ ಬಂದಿದೆ. ಬಟ್ ಮೀನೆಲ್ಲ ನೋಡಿದ್ವಿ, ಮೀನು ನಮ್ಗೆ ಕಾಣಿಸ್ತಿರ್ಲಿಲ್ಲ. ಈ ಹಕ್ಕಿಗಳ ಕಾಟ ಇರೋದ್ರಿಂದ ಕಾಣಿಸ್ತಿರ್ಲಿಲ್ಲ.
ಕಾಣಿಸ್ತಿರ್ಲಿಲ್ಲ.
ಹಂಗಾಗಿ ಮೀನು ನೋಡಿ ಮೀನು ಚೆನ್ನಾಗಿದೆ. ಹೋದ್ರೆ ಶಾಂಪಲ್ಲಿ ಒಂದು 30 ಕೆಜಿ ಹಿಡಿದಿದ್ವಿ. ಜೊತೆಗೆ ಇದು ನಾವು ಆದಾಯದ ಜೊತೆಗೆ ಒಂದು ಉಪಕಸುಬು ಮತ್ತೆ ನಮ್ಮ ಎಲ್ಲದನ್ನೂ ಆದಾಯ ದೃಷ್ಟಿಯಿಂದಲೇ ನೋಡಕ್ ಬರಲ್ಲ ನಾವು.
ಹೌದು ಹೌದು.
ಸಮಗ್ರ ಕೃಷಿ ಎಲ್ಲವೂ ಬೇಕು. ರೈತರು ಒಂದ್ ಕಡೆ ಸೋಲ್ಬಾರ್ದು. ದೇಶದ ಅಧಿಕಾರಿಗಳ ಅಪೇಕ್ಷೆನೇ ಅದೇ, ದೇಶವನ್ನು ನಡೆಸೋರ ಅಪೇಕ್ಷೆನೇ ಅದೇ. ಒಂದು ಕೃಷಿಗೆ ಯಾವತ್ತೂ ನಾವು ಜೋತು ಬಿಡಬಾರ್ದು. ಒಂದು ಕೈ ಕೊಟ್ಟರು ಕೂಡ ಮತ್ತೊಂದಕ್ಕೆ ನಾವು ಬದುಕ್ಬೋದು ಅನ್ನೋ ಒಂದು ಭಾವನೆ ತೋರಿಸ್ಬೇಕು. ಮತ್ ಜೊತೆಗೆ ನಮಗೆ ಕೃಷಿಯಿಂದ ನಮ್ಗೆಲ್ಲದೂ ದೊರಕ್ತಿದೆ. ಇದು ಎಲ್ಲದನ್ನೂ ಲಾಭದಾಯದಿಂದಲೇ ನೋಡೋದಲ್ಲ. ಇದು ನಮ್ಮ ಪ್ರಕಾರ ಒಂದು ಹೆಚ್ಚು ಕಡಿಮೆ ಒಂದು 3-4 ಕ್ವಿಂಟಲ್ ಇರ್ಬೋದಿತ್ತು ಹೋದ ವರ್ಷ. ಆ ಲೆಕ್ಕ ಆದಾಯನೂ ತರ್ತೈತಿ, ಲಾಸ್ ಏನಲ್ಲ. ಮತ್ ಜೊತೆ ನಮ್ಗೆ ನೀರು ಡಂಪ್ ಮಾಡ್ಕೊಳ್ಳಿಕ್ಕೆ ಆಯ್ತು. ಹಾಗಾಗಿ ಮತ್ತೆ ಏನೋ ಸಾಯಂಕಾಲ ಸಂಜೆ ನಮ್ಮ ಟೈಮ್ ಪಾಸ್ ಮಾಡ್ಲಿಕ್ಕೆ ನಮ್ಮ ಮಕ್ಕಳು ಮರಿ ಹೋಗಿ ಓಡಾಡ್ಕೊಂಡು ಏನೋ ಖುಷಿ ಇರುತ್ತೆ, ಮೀನು ಬರ್ತವೆ, ಮೇಲ್ ಬರ್ತವೆ, ಆ ದೃಷ್ಟಿಯಿಂದ ಮಾಡಿದೆ. ಬಟ್ ಜೊತೆಗೆ ಮೀನುಗಾರಿಕೆ ಮಾಡ್ಬೋದು, ಮಾಡಿದ್ರೆ ಒಳ್ಳೆ ಆದಾಯನೂ ಪಡಿಬೋದು.
ಅಲ್ಲ, ಸ್ವಲ್ಪ ಹೆಚ್ಚು ಮಳೆ
ಹೌದು, ಮಳೆ ಪ್ರಮಾಣದ ನಮ್ಮಲ್ಲಿ ಕೆರೆಗಳ ಸಂಖ್ಯೆ ಕಡಿಮೆ ಸರ್. ಕಟ್ಟೆಗಳಿದೆ, ಹೊಳೆಗಳಿದಾವೆ. ಹೊಳೆಗಳಲ್ಲಿ ನಮ್ಮ ಹತ್ರ ಸಾಕ್ಲಿಕ್ಕೆ ಆಗಲ್ಲ, ನೀರು ಹರ್ಕೊಂಡು ಹೋಗೋದ್ರಿಂದ. ಇಂಥದ್ದು ಪ್ರತಿಯೊಬ್ಬರು ರೈತರು ಮಾಡ್ಕೊಂಡ್ರೆ ಮತ್ತೆ ಹೆಚ್ಚಿನದಾಗಿ ಪಂಪಿನ ಪ್ರೆಷರ್ನು ನಾವು ಕಡಿಮೆ ಮಾಡ್ಬೋದು. ಪಂಪ್ ದೂರದಿಂದ ಪೈಪ್ ಲೈನ್ ಇಂದ ನೇರವಾಗಿ ಜಟ್ಟಿ ಕೊಟ್ರೆ ಪಂಪ್ ರಿಪೇರಿ ತಕ್ಷಣ ಬರ್ತದೆ. ಅದೇ ಉದ್ದೇಶಕ್ಕೆ ನಾವು ಮಾಡಿರೋದು. ಅದ್ರ ಜೊತೆಗೆ ಉಪಕಸುಬಾಗಿ ಮೀನನ್ನು ಬಿಟ್ಟಿದ್ದೀವಿ. ಚೆನ್ನಾಗಿ ಬಂದಿದೆ ಮೀನು. ಮೀನು 3 ಜಾತಿ ಮೀನು ಇದೆ, ಚೆನ್ನಾಗಿ ಬಂದಿದೆ ಸರ್. ರೈತರು ಇಂಥ ಒಂದು ಮಾಡೋದ್ರಿಂದ ರೈತರಿಗೆ ಎಲ್ಲೋ ಒಂದು ರೀತಿ ಆದಾಯನೂ ಬರುತ್ತೆ, ಜೊತೆಗೆ ಎಲ್ಲೋ ಒಂದು ಖುಷಿನೂ ಇರ್ತದೆ. ನಾವು ಜಾನುವಾರು ಸಾಕ್ತೀವಿ, ಕೋಳಿ ಸಾಕ್ತೀವಿ, ಅದ್ರ ಜೊತೆ ಇದು ಒಂದು ಉಪಕಸಬನ್ನು ನಮ್ಮ ಮಲೆನಾಡು ಭಾಗದಲ್ಲಿ ನಾವು ಮಾಡ್ಬೋದು ಅನ್ನೋವಂಥದ್ದನ್ನು ನಾವು ರೈತರು ತಿಳ್ಕೊಳ್ಬೇಕಾಗುತ್ತೆ ಸರ್.
ಮತ್ತೆ ಇದಕ್ಕೆ ನೀವು ಹೊರಗಡೆಯಿಂದ ಆಹಾರ ಕೊಡೋದೇನು ಇದು ಮಾಡ್ಲಿಲ್ವಾ ಅಂತಂದ್ರೆ, ಈಗ ರೆಡಿಮೇಡ್ ಆಗಿ ಸಿಗ್ತಾವಲ್ಲ ಕೆಲವೊಂದು ಆಹಾರಗಳು, ನಮ್ಮ ಮೆಡಿಕಲ್ ಶಾಪ್ಗಳಲ್ಲಿ ಸಿಗ್ತವೆ. ಆಮೇಲೆ ಜೊತೆಗೆ ಬೇರೆ ಒಂದು ಕಂಪನಿಯವರು ಬಂದು ಕೂಡ ಅದನ್ನ ಅಂದ್ರೆ ಇದು ತಗೊಳ್ಳಿ, ನೀವು ಇದು ಹಾಕಿದ್ರೆ ಚೆನ್ನಾಗಿ ಬರುತ್ತೆ, ತೂಕ ಬರುತ್ತೆ, ಬೇಗ ಇದು ಆಗುತ್ತೆ ಅಂತೆಲ್ಲ ಹೇಳಿರ್ತಾರೆ.
ಹೌದು, ಹೇಳಿರ್ತಾರೆ ಸರ್. ಭದ್ರಾವತಿ ಒಳಗೆ ಇಲ್ಲಿ ಮೀನು ಪಾಂಡಿ ತಗೋರಕ್ಕೆ ಹೋದವ್ರು ಹೇಳಿದ್ರು, ನಿಮ್ ಕೃತಕವಾದ ಆಹಾರ ಒಯ್ಯಿರಿ ಅಂತೇಳಿ. ಆದ್ರೆ ನಾವು ಹವ್ಯಾಸ ದೃಷ್ಟಿಯಿಂದ ಮಾಡಿದ್ರೆ ನಾವು ಯಾವುದೇ ಲಾಭದಾಯಕದಿಂದ ಬೆಳಿಲಿಲ್ಲ. ಹವ್ಯಾಸ ದೃಷ್ಟಿಯಿಂದ ಮತ್ತೆ ಕೃತಕವಾಗಿ ನಮ್ಮ ಮೀನುಗಾರಿಕೆ ಇಲಾಖೆ ಸೂಕ್ಷ್ಮ ನಮ್ಗೆ ಹೇಳಿದ್ರು, ನೀವು ನಿಮ್ಮಲ್ಲಿರುವಂತಹ ನೈಸರ್ಗಿಕ ಕೃಷಿ ತ್ಯಾಜ್ಯವನ್ನೇ ಹಾಕ್ರಿ ಅಂತ.
ಅಷ್ಟೇ ಸಾಕು ಅಂತ.
ಅಷ್ಟೇ ಸಾಕು, ಚೆನ್ನಾಗಿ ಬಂದಿದೆ ಸರ್. ಈ ನಮ್ಮ ಜಾನುವಾರುಗಳು ಕೊಡುವಂತ ಈ ಸಗಣಿಯೊಳಗೆ ನಾವೇನು ಈ ದುಗುಳು ಇದು ತೌಡನ್ನ, ನಮ್ಮಲ್ಲಿರುವಂತ ಅಕ್ಕಿ ತೌಡು, ನಾವು ಅಕ್ಕಿ ಹಿಟ್ಟು ಮಾಡ್ತೀವಿ, ಉಳಿದಿರುವಂತ ಸ್ವಲ್ಪ ತೌಡನ್ನು ಮಿಕ್ಸ್ ಮಾಡಿ ಹಾಕಿರೋದ್ರಿಂದ ಅದು ಒಳ್ಳೆ ಮೀನು ತಿಂತವೆ ಸರ್, ಚೆನ್ನಾಗಿ ತಿಂತವೆ. ಸಗಣಿ ಅದನ್ನು ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ತಿಂತವೆ. ಮತ್ ಜೊತೆಗೆ ನಾವು ಇಲ್ಲಿ ಅನ್ನ ನಮ್ಮ ಮನೆಯಲ್ಲ ಸ್ವಲ್ಪ ಉಳಿಯುತ್ತೆ ಅನ್ನ, ನಮ್ಮಲ್ಲಿ ಜನ ಆಳ್ಕಾಳು ಬರ್ತಾರೆ, ಸ್ವಲ್ಪ ಉಳಿಯುತ್ತೆ. ಒಂದು ಮಿಕ್ಕಿ ಹೆಂಗಿಲ್ಲ ಅಂದ್ರೆ ಒಂದು 2 ಜನರು ಊಟ ಮಾಡೋಷ್ಟು ಅನ್ನ ನಮ್ಮ ಹಳ್ಳಿಗಾಡಿನಲ್ಲಿ ಜಾಸ್ತಿ ಮಾಡಿರ್ತಾರೆ, ನಮ್ಮಲ್ಲಿ ಸಾಕಷ್ಟೇ ಮಾಡಿರಲ್ಲ. ಆ ಉಳಿದ ಅನ್ನವನ್ನ ಜಾನುವಾರುಗಳಿಗೆ ಹಾಕ್ತಾರೆ, ಸ್ವಲ್ಪ ಅದು ಆರೋಗ್ಯದ ಮೇಲೆ ವ್ಯತ್ಯಾಸ ಆಗೋದ್ರಿಂದ ನಾವು ಮೀನಿಗೆ ಹಾಕ್ತೀವಿ.
ಆ ಸಗಣಿ ಮೀನನ್ನು, ಸಗಣಿ ಮತ್ತು ಈ ಅನ್ನವನ್ನು ಹಾಕಿದಾಗ ಮೀನಿಗೆ ಚೆನ್ನಾಗಿ ಇದಾಗುತ್ತೆ ಸರ್, ಫುಡ್ ಆಗುತ್ತೆ ಅದು. ನಾವು ನೋಡ್ತಿರ್ತೀವಿ, ಹಕ್ಕಿ ಸುಮ್ಮನೆ ಸ್ವಲ್ಪ ಹೊತ್ತು ನಿಂತ್ಕೊಂಡ್ರೆ ಬಂದು ವಿಪರೀತ ಬಂದು ಮುತ್ತವೆ, ತಿಂತವೆ. ಹಂಗೆ ಇಲ್ಲ ಒಂದ್ಸರಿ ಇದು ಆದಾಯಕ್ಕಿಂತ ಈ ಆದಾಯ ಮುಂದೆ ನೋಡ್ಬೇಕು ನಾವು. ಈಗ ಭಾಳ ಖುಷಿ ನೆಮ್ಮದಿ ಇದೆ, ಭಾಳ ಚೆನ್ನಾಗಿ ಬರ್ತಾ ಇದೆ ಮೀನು.
ಇದ್ರ ಜೊತೆಗೆ ಈಗ ತೋಟಗಾರಿಕೆ ಬೆಳೆ ಆಗಿರ್ಲಿ, ಕೃಷಿ ಬೆಳೆಗಳಾಗಿರ್ಲಿ, ಏನ್ ಬೆಳೆ ಬೆಳೀತಾ ಇದ್ರಿ?
ಅದ್ರ ಜೊತೆ ಅಡಿಕೆ ಮಾಡಿದ್ವಿ ಸರ್ ನಾವು.
ಅಡಿಕೆ ಅಂತೂ ಅದು ಸಾಂಪ್ರದಾಯಿಕ ಬೆಳೆ.
ಬಾಳೆ ಮತ್ತೆ ಜೊತೆಗೆ ಗೇರ್ ಮಾಡಿದ್ವಿ. 1.5 ಎಕರೆ ಖಾಲಿ ಲ್ಯಾಂಡ್ ಇದೆ, ಒಣ ಬೇಸಾಯ ಗೇರ್ ಮಾಡಿದ್ವಿ. ಮತ್ತೆ ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ 2007ರಿಂದ ಇರೋದ್ರಿಂದ ಅವರು ವೀರೇಂದ್ರ ಹೆಗ್ಡೆರೆ ನಮ್ಮನ್ನು ಕರೆದು ನೀವು ಹಲಸನ್ನ ಬೆಳೀರಿ ಅಂತೇಳಿ 300 ರೂಪಾಯಿ ಒಂದು ಗಿಡ ಕೊಟ್ಟು ಸಕರಾಪಟ್ಟಣ ಹಲಸಿನ ಗಿಡ ಕೊಟ್ಟಿದ್ರು. 15 ಗಿಡ ಕೊಟ್ಟಿದ್ರು ನನಗೆ. ಆ 300 ರೂಪಾಯಿ ನಾವು ತಗೊಂಡು ಮಾರನೇ ವರ್ಷ ಗಿಡವನ್ನು ನೋಡಿ ಗಿಡ ಚೆನ್ನಾಗಿ ಬಂದ್ರೆ ನಿಮ್ಗೆ ವಾಪಸ್ ಕೊಟ್ಟಿದ್ರೆ 300 ರೂಪಾಯಿ ಮತ್ತೆ ವಾಪಸ್ ಹಾಕಿದ್ರು ನಮ್ಗೆ ಅವರು. ಈ ಸರಿ ಬೆಳೆ ಬಂದಿದೆ ಸರ್, ಬಹಳ ಚೆನ್ನಾಗಿ ಬಂದಿದೆ. ಹಲಸಿನ ಗಿಡ 15 ಗಿಡನೂ ಹಲಸಿನಕಾಯಿ ಬಂದಿದ್ದಾವೆ, ಬಹಳ ಚೆನ್ನಾಗಿ ಬಂದಿದೆ ಅದು. 1.5 ಎಕರೆ ಒಳಗೆ ವೆಂಗುರ್ಲಾ 7 ಗೇರ್ ಮಾಡಿದ್ವಿ. ಸುತ್ತ ಅದೊಂದು 15 ಗಿಡ ಹಲಸು ಹಾಕೊಂಡಿದ್ವಿ. ಮನೆ ಸಾಕಾಗಷ್ಟು ಒಂದು 25 ಗಿಡ ಎಲ್ಲಾ ಜಾತಿಯ ಮಾವಿನ ಗಿಡ ಬೆಳೆಸಿದ್ವಿ. ಮತ್ತೆ ಮಿಡಿಗೆ ಬೇರಂತ ಕೆಲವು ಮಾವಿನ ಗಿಡ ಬೆಳೆಸಿದ್ವಿ. ಒಟ್ಟೆ ಎಲ್ಲ ಮಾಡ್ಕೊಂಡಿದ್ವಿ. ಅದು 1.5 ಎಕರೆ ಅದಕ್ಕೆ ಮೀಸಲಿಟ್ಟಿದ್ವಿ ಸರ್. ಹಣ್ಣು ಮತ್ತೆ ಇದಕ್ಕಾಗೆ ಬೆಳೆಸ್ಕೊಂಡಿದ್ವಿ. ಗೋಡಂಬಿ ಒಳ್ಳೆ ಆದಾಯ ಇದೆ ಸರ್. ಗೋಡಂಬಿ ಹೋದ ಸರಿಂದ 3 ವರ್ಷ ಅವರೇ ಗಿಡ ಕೊಟ್ಟಿದ್ರು. ಯಾರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಫ್ರೀಯಾಗಿ ಕೊಟ್ಟಿದ್ರು ನಮಗೆ. ವೆಂಗುರ್ಲಾ 7 ಮತ್ತು ಉಲ್ಲಾಳ 2, 2 ಅದನ್ನು ಕೊಟ್ಟಿದ್ರು.
ಉಲ್ಲಾಳ 2.
ಹೋದ ವರ್ಷ ಫಸ್ಟಿನ ವರ್ಷ ಒಂದು 1.5 ಕ್ವಿಂಟಲ್ ಬಂದಿತ್ತು. ಹೋದ ವರ್ಷ 3.5 ಕ್ವಿಂಟಲ್ ಬಂದಿದೆ. ಅದು ಬೆಳೆ ಸ್ಟಾರ್ಟ್ ಆಗಿದೆ. ಹಲಸಿನಕಾಯಿ ಅಲ್ಲೊಂದು ಇಲ್ಲೊಂದು ಬಂದಿತ್ತು, ಅಂದ್ರೆ ಒಂದು 50 ಕಾಯಿ ಬಂದಿತ್ತು. ನಮಗೆ ತಿನ್ನಕ ನಮಗೆ ನಮ್ಮ ನೆಂಟರಷ್ಟು ತಿಂದು ವ್ಯಾಪಾರಕ್ಕೂ ಕೊಟ್ಟಿದ್ವಿ. ಸಿದ್ದಾಪುರದೊಳಗೆ ಕಳಿಸಿದ್ವಿ. ಬಹಳ ಚೆನ್ನಾಗಿ ಹೆಸರಿದೆ, ಬಹಳ ಚೆನ್ನಾಗಿದೆ ಹಲಸಿನಕಾಯಿ ಅಂತ ನಮ್ಮನೆಗೆ ಬಂದು ಒಯ್ದ್ರು. 50 ರೂಪಾಯಿ ಒಂದು ಕಾಯಿ ಅಂತ ಬಕ್ಕೆ ಕಾಯಿ ಸಮೇತ ತಗೊಂಡು ಹೋಗಿದ್ದಾರೆ.
ಮಾರುಕಟ್ಟೆ ವ್ಯವಸ್ಥೆ ಎಲ್ಲಿ ನಿಮ್ಗೆ ಈಗ ಅನುಕೂಲ ಆಗುತ್ತೆ?
ಮಾರುಕಟ್ಟೆ ಸರ್ TSS ನಮಗೆ ಸಿರ್ಸಿ ಮತ್ತೆ ಸಿದ್ದಾಪುರ.
ಶಿರ್ಸಿ ಹತ್ರ ಆಗುತ್ತೆ.
ಅಂದ್ರೆ ಒಣ ಮಾಲ್ಗಳನ್ನ ಹಸಿ ಮಾರುಕಟ್ಟೆ ಅಂದ್ರೆ ನಾವು ಮೊದಲೇ ನಾನೇ ಸ್ವಂತ ಮಾರ್ತಿದ್ದೆ, ತರಕಾರಿ ಮಾಡಿ ನಾನೇ ಸ್ವಂತ ಮಾರ್ತಿದ್ದೆ. ಈಗಿಲ್ಲ. ಈಗ ನಾವು ಮನೆ ಬದಿ ನಮ್ಮ ತಂದೆಯರು ಇಲ್ಲದೆ ಇರೋ ಕಾರಣದಿಂದ ನಾವೇ ಮನೆ ಜವಾಬ್ದಾರಿಯಿಂದ ಸಿದ್ದಾಪುರಕ್ಕೆ ಕೊಡ್ತೀವಿ ಸರ್. ಸಿದ್ಧ ವ್ಯಾಪಾರಸ್ಥರಿದ್ದಾರೆ. ಹಳ್ಳಿ ಮಾಲ್ ಅಂದಾಗ ಬಹಳ ಲೈಕ್ ಮಾಡ್ತಾರೆ. ನಾವು ಒಂದ್ಸರಿ ಕೊಟ್ರೆ ಮರು ವರ್ಷ ಅವರೇ ಮಾರನೇ ವಾರ ಅವರೇ ಫೋನ್ ಮಾಡ್ತಾರೆ, ನಿಮ್ಮ ಹತ್ರ ಏನಾದ್ರು ಇದ್ರೆ ಕೊಟ್ರಿ ಅಂತೇಳಿ. ನಮ್ಮ ಹತ್ರ ಎಲ್ಲ ರೈತರೆಲ್ಲ ವೆಹಿಕಲ್ ಇದೆ ಮತ್ತು ಊರಿಂದ ಆಟೋಗಳು ಹೋಗ್ತವೆ. ಹಾಕಿ ನೀವು ಚೀಟಿ ಬರ್ದು ಕಳಿಸಿ ಅವರೇ ಇಳಿಸ್ಕೊಳ್ತಾರೆ. ಚೆನ್ನಾಗಿದೆ ಮಾರುಕಟ್ಟೆ ವ್ಯವಸ್ಥೆ ಸಿರ್ಸಿ ಮತ್ತೆ ಸಿದ್ದಾಪುರ.
ಮತ್ತೆ ಈಗ ನಿಮ್ಮ ತೋಟದಿಂದ ರಸ್ತೆಗೆ ಸಾಗಿಸುವುದಾದರೆ ಏನ್ ಸಮಸ್ಯೆ ಏನಾದ್ರೂ ಇದೆಯಾ ಅಥವಾ ರಸ್ತೆ ಎಲ್ಲ ಚೆನ್ನಾಗಿದೆಯಾ?
ಇಲ್ಲ ಸರ್, ರಸ್ತೆ ಚೆನ್ನಾಗಿದೆ, ರಸ್ತೆ ಸಂಪರ್ಕ ಇದೆ, ರಸ್ತೆ ಎಲ್ಲ ಹದಗೆಟ್ಟಿದೆ. ನಾವೆಲ್ಲ ರೈತರಿಗೆ ಪವರ್ ಟಿಲ್ಲರ್ ಇಟ್ಕೊಂಡಿದ್ದೀವಿ. ನಮ್ಗೆ ಅದೊಂದು ವರದಾನ ಸರ್, ಕೃಷಿ ಇಲಾಖೆಯನ್ನು ಕೊಡ್ತಕ್ಕಂಥ ಪವರ್ ಟಿಲ್ಲರ್ಗಳು ನಮ್ಮಲ್ಲಿ. ಯಾಕಂದ್ರೆ ನಾವು ಗುಡ್ಡಗಾಡು ಮತ್ತೆ ನಾವು ಸರ್ಕಾರದ ಎಲ್ಲನೂ ದೂಷಣೆ ಮಾಡೋಕ್ಕಾಗಲ್ಲ.
ಗುಡ್ಡಗಾಡು ಪ್ರದೇಶದಲ್ಲಿ
ಮುಖ್ಯ ರಸ್ತೆಗಳನ್ನ ಮಾಡ್ಬೋದೇ ಬಿಟ್ರೆ ಜಮೀನಿ ಹೋಗೋ ರಸ್ತೆ ಅವ್ರು ಮಾಡ್ಕೊಡಕ್ಕಾಗಲ್ಲ. ನಾನು ಪಂಚಾಯತ್ ಮೆಂಬರ್ ಆಗಿಂದ ನರೇಗಾದೊಳಗೆ ಕೆಲವೊಂದು ರಸ್ತೆ ಮಾಡಿಸಿದ್ವಿ, ನರೇಗಾ ಯೋಜನೆ ಒಳಗೆ.
ಆಮೇಲೆ ಇದು ಈಗ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ,
ಗ್ರಾಮ ಸಡಕ್, ಪ್ರಗತಿ ಪಥ ಗ್ರಾಮ ಸಡಕ್ ಇಲ್ಲ ಕೇಳಿದ್ವಿ ಸರ್. ನಾವು ಪಂಚಾಯತ್ ಮೆಂಬರ್ 2-3 ರಸ್ತೆ ಕೇಳಿದ್ವಿ. ಒಂದು ರಸ್ತೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಗ್ರಾಮ ಸಡಕ್ ಅಂತ ನಮ್ಗೆ ಗೊತ್ತಿರೋ ಒಂದು ರಸ್ತೆ ಆಗಿದೆ ನಮ್ಮ ಹರಿಸಿ ಭಾಗಕ್ಕೆ. ನಾವು ಒಂದೆರಡು ರಸ್ತೆ ಕೇಳಿದ್ವಿ. ಅದು ಒಳ್ಳೆ ಉತ್ತಮ ಯೋಜನೆ ಸರ್, ಗ್ರಾಮ ಸಡಕ್ ಯೋಜನೆ. ನಾವು ರಸ್ತೆ ಕೇಳಿದ್ವಿ, ಅದೇ ನಿರೀಕ್ಷೆ ಒಳಗಿದ್ದೀವಿ.
ಅನುಮೋದನೆ ಕೊಟ್ಟಿಲ್ಲ.
ಅನುಮೋದನೆ ಇಲ್ಲ. ನಮ್ದು ವೇಟಿಂಗ್ ಲಿಸ್ಟ್ ಮೊನ್ನೆ ಹೋಗಿದ್ದೆ ನಾನು, ಮೊನ್ನೆ ಸಂಸದರ ಕಚೇರಿಗೆ ತೋರಿಸ್ತಾರೆ, ನಿಮ್ದು ಲಿಸ್ಟ್ನಲ್ಲಿ ಇದೆಯಪ್ಪ, ಈ ಸರಿ ಹೊಸ ಪಟ್ಟಿ ಬಂದು ನಿಮ್ದು ಅದ್ರ ಸೇರ್ಪಡೆ ಆಗಿದೆ ಅಂತ ಹೇಳಿ. ಒಳ್ಳೆ ಯೋಜನೆ ಸರ್ ಗ್ರಾಮ ಸಡಕ್ ಯೋಜನೆ.
ಅದರೊಳಗೆ ನಮ್ಮದು ನಮ್ಮ ನೆಲ್ಲೂರು ಮತ್ತು ಶಿಂಡ್ಲಿ, ಅದು ಸಿದ್ದಾಪುರ ಸಂಪರ್ಕಿಸ್ತಾರ. ಶಿಂಡ್ಲಿ, ನೆಲ್ಲೂರು, ಕೋಡಂಬಿ ಅನ್ನುವಂಥ ರಸ್ತೆ ಸೇರಿಸಿದೀವಿ. ನಮ್ದು ವೇಟಿಂಗ್ ಲಿಸ್ಟ್ ಒಳಗೆ ಇದೆ ಸರ್ ಅದು.
ಈಗ ಕೃಷಿಯಲ್ಲಿ ಪ್ರಮುಖವಾಗಿ ನಾವು ತಾವು ಹೇಳ್ತಾ ಇದ್ದೀರಿ ಪವರ್ ಟಿಲ್ಲರು, ಆಮೇಲೆ ಏನು ಒಂದು ಕೃಷಿ ಇಲಾಖೆಯಿಂದ, ತೋಟಗಾರಿಕೆ ಇಲಾಖೆಯಿಂದ ಸಿಗ್ತಕ್ಕಂಥ ಒಂದು ಉಪಕರಣಗಳಾಗಲಿ ಯಂತ್ರೋಪಕರಣಗಳಿಂದ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ ನಿರ್ವಹಣೆಗೆ. ಇದ್ರ ಜೊತೆ ಈಗ ಕೃಷಿ ಕಾರ್ಮಿಕರ ಒಂದು ನಿರ್ವಹಣೆಗೆ ಬಂದ್ರೆ?
ಕೃಷಿ ಕಾರ್ಮಿಕರ ನಿರ್ವಹಣೆ ಸರ್ ಇವತ್ತು ಕಷ್ಟ ಇದೆ. ಯಾಕಂದ್ರೆ ಕಾರ್ಮಿಕರ ಕೊರತೆ ಇದೆ. ಆದ್ರೆ ಸರ್ಕಾರ ಅದ್ರ ಜೊತೆಗೆ ಕೈ ಜೋಡಿಸಿದೆ. ಇವತ್ತು ನಾವು ಬೇಕಾದ ಪರಿಕರ, ಈಗ ಔಷಧಿ ಹೊಡಿಲಿಕ್ಕೆ ಮೊದಲೇ ತೋಟ ಮರ ಹತ್ಲಿಕ್ಕೆ ಮನುಷ್ಯನ ಹುಡುಕ್ಬೇಕಿತ್ತು. ಇವತ್ತು ದೋಟಿ ವ್ಯವಸ್ಥೆ ತಂತು, ಅನುದಾನ ಕೊಟ್ಟರು ಅದಕ್ಕೆ. ತೋಟಗಾರಿಕೆಯಿಂದ ನಮ್ಗೆ ಇನ್ನೊಂದು ಅನುದಾನ ಕೊಟ್ಟು ದೋಟಿ ತಗೊಂಡಿದ್ವಿ 35,000ಕ್ಕೆ. ನಾವೇ ಯಾವ ಟೈಮಿಗೆ ಹೊಡಿಬೋದಿತ್ತು. ಮೊದಲೇ ದೂಡಕ್ ಮನುಷ್ಯ ಬೇಕಿತ್ತು, ಗಟಾರ್. ಇವತ್ತು ಸರ್ಕಾರ ಅದಕ್ಕೆ ಸ್ಪ್ರೇಯರಿಗೆ ಅವಕಾಶ ಮಾಡಿಕೊಡ್ತು. ಸಾಗಿಸ್ಲಿಕ್ಕೆ ಅವತ್ತು ಎತ್ತಿನ ಗಾಡಿಗಳು, ಜಮೀನು ಎತ್ತು ಕಾಯಕ್ಕೆ ಹೋಗ್ಬೇಕಿತ್ತು. ಇವತ್ತು ಪವರ್ ಟಿಲ್ಲರ್ಗಳು ಬಂದವು. ಒಟ್ಟೆ ಸರ್ಕಾರ ರೈತರ ಒಂದು ಬಾಂಧವ್ಯತೆ ಮೇಲೆ ಇಲಾಖೆಗಳಿಂದ ಒಳ್ಳೆಯ ಸಂಪರ್ಕ ಇದೆ ನಮಗೆ. ನಮ್ಮ ಗ್ರಾಮಕ್ಕಲ್ಲ, ನಮ್ಮ ತಾಲೂಕಿನಾಗ ಒಳ್ಳೆ ತೋಟಗಾರಿಕೆ ಮತ್ತು ನಮ್ಮ RSK ಅಂತ ಚಂದ್ರಗುತ್ತಿ ಬರುತ್ತೆ. ಅಲ್ಲಿ ಮೊದಲೇ ನಮ್ಮ ಶಂಕರ್ ಸರ್ ಅಂತ ಇದ್ರು, ಈಗ ಮೇಡಮ್ ಪೂರ್ಣಿಮಾ ಮೇಡಮ್ ಅಂತ ಬಂದಿದ್ದಾರೆ, ಚೆನ್ನಪ್ಪ ಡೊಂಗ್ರೇಕರ್ ಅಂತ ಇದ್ದಾರೆ, ಮತ್ತು ನಮ್ಮ KG Kumar ಅಂತ ನಾವು ಸಹಾಯಕ ಭಾಳ ದಿವಸ ಆಯ್ತು ಸೊರಬದಲ್ಲಿ, ಇದು ಭಾಳ ವರ್ಷ ಆಯ್ತು. ರೈತರಿಗೆ ಒಳ್ಳೆಯ ಸಂಪರ್ಕ ಮಾಡ್ತಾರೆ. ಬೇಕಾದ ಪರಿ ಉದಾಹರಣೆ ನಾನು ಟಿಲ್ಲರ್ ತಗೊಂಡು ನನ್ನ ಜೊತೆ ನಮ್ಮ ವಾರ್ಡಿನ ಇಂತರಿ ಸರ್ ಒಂದು ಟಿಲ್ಲರ್ ಬೇಕಂದ್ರೆ ಒಬ್ರು ಕಾಂತರಾಜ್ ಸರ್ ಅಂತ ಇದ್ದಾರೆ ಇದ್ರ, ಅವ್ರು ಒಳ್ಳೆ ಸಹಕಾರ, ಆಯ್ತಪ್ಪ ನಿಮ್ಮವ್ರು ಕಳಿಸ್ಕೊಡು ಅಂತೇಳಿ. ನಾವು ಯಾವಾಗ ಅರ್ಜಿ ಹಾಕ್ತೀವಿ ಕೃಷಿ ಬಾಕಿದ ಯಾವುದಕ್ಕೆ ಅನುದಾನಗಳ ಕೊರತೆ ಆದರೂ ನಮ್ಮ ಪ್ರಕಾರ ಕೃಷಿ ಇಲಾಖೆ ಒಳಗೆ ಪೈಪು ಜಟ್ಟು ಮೊದಲು ನಿಂತ್ಕೊಂಡು ನೀರು ಹಾಸ್ಬೇಕಾಯ್ತು. ಇವತ್ತು ಪ್ರಧಾನಮಂತ್ರಿ ಗ್ರಾಮ ಸಿಂಚಾಯಿ ಯೋಜನೆ ಅಡಿ ಪೈಪ್ಗಳು ಕೊಟ್ಟರು, ಅದು ಬಹಳ ಜನ ಕೃಷಿ ಸಿಂಚಾಯಿ ಯೋಜನೆಗೆ. ಮತ್ತೆ ಡ್ರಿಪ್ಪು ಜಟ್ಟುಗಳಿಗೆ ಅನುದಾನಗಳು ಸಿಗ್ತಾ ಇದ್ದಾವೆ. ಅಂದ್ರೆ ಯಾವುದಕ್ಕೂ ದಾಖಲಾತಿ ಮುಖ್ಯ ಸರ್. ಯಾಕಂದ್ರೆ ನಾವು ಎಲ್ಲರಿಗೂ ಹೇಳ್ಬೋದು ಹಾಕ್ರಿ ಹಾಕ್ರಿ ಅರ್ಜಿ ಅಂತೇಳಿ, ಆದ್ರೆ ದಾಖಲಾತಿ ಇದ್ರೆ ಮಾತ್ರ ಸರ್ಕಾರ ಕೊಡುತ್ತೆ.
ಹೌದು ಹೌದು.
ಹಾಗಾಗಿ ದಾಖಲಾತಿ ಅದ್ರ ಜೊತೆಗೆ ದಾಖಲಾತಿ ಮಾಡಿಸೋದಕ್ಕೂ ನಾವು ಪಂಚಾಯತಿ ಕಡೆಯಿಂದಲೂ ಎಲ್ಲ ಸಹಕಾರ ಮಾಡ್ತೀವಿ. ಒಟ್ಟೆ ನಮ್ಮ ಈ ವಸ್ತು ಏನು ಬಿಡಿಭಾಗಗಳು ರೈತರ ಕೃಷಿ ಉಪಕರಣಗಳಿಂದ ಸ್ವಲ್ಪ ಇವ್ರದ್ದು ಸಂಪರ್ಕ ಸಮಸ್ಯೆ ಕಡಿಮೆ ಆಗಿದೆ. ರೈತ ಕಾರ್ಮಿಕರ ಸಂಪರ್ಕ ನಮ್ಗೆ ಕಡಿಮೆ ಆಗಿದೆ. ಉದಾಹರಣೆಗೆ ಔಷಧಿ ಹೊಡೆಯೋದು, ಕೊನೆ ಕೊಯ್ಯೋದು ನಾವೇ ಮಾಡ್ಕೊಳ್ಬೋದು. ಅಂದ್ರೆ ಕೆಲವೇ ಒಂದು 10 ಜನ ಆಳ್ ಬೇಕಾದಲ್ಲಿ 2 ಜನ ಇದ್ರೆ ನಾವು ನಿಭಾಯಿಸ್ಕೊಂಡು ಹೋಗ್ಬೋದು. ಮತ್ತ ಜೊತೆ ನಾವು ಕೃಷಿ ಫ್ಯಾಮಿಲಿ ನಮ್ಮ ಮನೆಯವರು ಬಹಳ ಕೆಲಸ ಮಾಡ್ತಾರೆ. ಹಾಲು ಕರೆಯೋದು, ಜಾನುವಾರು ಕೆಲಸ ಎಲ್ಲ ನಮ್ಮ ಮನೆಯವರೇ ಮಾಡ್ತಾರೆ. ಹಾಗಾಗಿ ನಾವು ಒಟ್ಟಾಗಿ ಮಾಡ್ಕೊಂಡ್ರೆ ನಾವು ಮಾಡದೇ ಏನು ಮಾಡೋಕ್ಕಾಗಲ್ಲ ಸರ್. ನಾವು ಹಾಳಾಗಿ ದುಡಿಲೇಬೇಕಾಗುತ್ತೆ.
ಹೌದು ಹೌದು.
ನಾವು ಜಾನುವಾರು ಕಾಯ್ಬೇಕು, ಸಗಣಿನೂ ಬಾಚಬೇಕು, ಕೆಲಸನೂ ಮಾಡ್ಕೊಳ್ಬೇಕು. ನಮ್ಮ ಕೆಲಸ ನಾವು ಮಾಡ್ಕೊಳ್ಬೇಕಾಗುತ್ತೆ. ಅದ್ರ ತೃಪ್ತಿ ಇದೆ ಸರ್.
ಆಡು, ಕುರಿ, ಕೋಳಿ ಸಾಕಣೆ ಮಾಡ್ತಾ ಇದ್ದೀರಾ ಇದ್ರ ಜೊತೆಗೆ?
ಇಲ್ಲ ಸರ್, ಎಮ್ಮೆ ಸಾಕಿದೀವಿ.
ಎಮ್ಮೆ ಸಾಕಿದ್ದೀರಾ?
ಒಂದು 6 ಜಾನುವಾರು ಇದಾವೆ. ನಮ್ಗೆ ಅದೇ ಸಾಕಾಗ ಜಾನುವಾರು ಗೊಬ್ಬರ ಸುಲಭ ಮಾಡಿದ್ವಿ ನಾವು. ಹಾಲಿನ ಆದಾಯನೂ ಸರಿ, ಮನೆಗೆ ಹಾಲು ಆಗುತ್ತೆ, ಗೊಬ್ಬರ ಬೇಕು ಸರ್. ಇವತ್ತು ನೈಸರ್ಗಿಕ ಕೃಷಿ ಮಾಡ್ತೀವಿ. ಹಾಗಾಗಿ ನಮ್ಗೆ ಜಾನುವಾರುಗಳ ಬಹಳ ಇದೆ.
ಅವಶ್ಯಕತೆ ಇದ್ದೇ
ನಮಗೆ ಬಾಗಲಕೋಟೆ ಯೂನಿವರ್ಸಿಟಿ ಸಿರ್ಸಿಯವರಿಂದ ಕಳೆದ 2019-20 ನಮ್ಮ ಗ್ರಾಮವನ್ನ ನೈಸರ್ಗಿಕ ಕೃಷಿ ಗ್ರಾಮ ಅಂತ ಒಂದು ಅಲಾಟ್ ಮಾಡಿದ್ರು. ಅದರೊಳಗೆ ಒಂದು 3 ಕೋಟಿ ಅನುದಾನ ಕೊಟ್ಟಿದ್ರು ನಮ್ಮ ಸಿಂಡ್ಲಿ ನಲ್ಲೂರಿಗೆ. ಅದರೊಳಗೆ ಒಂದು 11 ಲಕ್ಷ ಖರ್ಚು ಮಾಡಿದ್ವಿ. 103 ಮನೆ ಬರ್ತವೆ, ಎಲ್ಲರಿಗೂ ಒಂದು ಜಾನುವಾರು ಮಲಗಲಿಕ್ಕೆ ಒಂದು ತೊಟ್ಟಿ, ಜಾನುವಾರು ಅದಕ್ಕೆಲ್ಲ ಕೊಟ್ಟಿದ್ದೆ. ಅವಾಗ ಡ್ರಮ್ ಬ್ಯಾರಲ್ಗಳು, ಮತ್ತೆ ರೈತರಿಗೆ ಬೇಕಾದ ಸೆಣಬು ಮತ್ತು ಡಯಾಂಚ ಹಾಕ್ಲಿಕ್ಕೆ ಜನರಿಗೆ ಪ್ರೋತ್ಸಾಹ ಕೊಟ್ಟಿವಿ. ಯಾಕಂದ್ರೆ ಅವತ್ತು ಬರೀ ಒಂದು ಒಬ್ಬಿಬ್ರು ನಾವು ಹಾಕಿದ್ವಿ ಡಯಾಂಚ ಸೆಣಬನ್ನ. ಇವತ್ತು ನಮ್ಮ ಇಡೀ ಊರಲ್ಲಿ ಯಾರು ಭತ್ತದ ಗದ್ದೆಗಳಿಗೆ ದಡ್ಡಿ ಗೊಬ್ಬರ ಹಾಕಲ್ಲ. ನಾವು ಸೆಣಬು ಮತ್ತೆ ಡಯಾಂಚನೆ ಹಾಕ್ರಿ ಅಂತ ಪ್ರೇರೇಪಿಸ್ತೇವೆ. ಜೊತೆ ನಮ್ಮ ಇಡೀ ಪಂಚಾಯತಿಗೂ ವ್ಯಾಪಿಸೈತಿ ಈಗ. ಹಾಗಾಗಿ ಯಾರು ಭತ್ತದ ಗದ್ದೆಗಳಿಗೆ ದಡ್ಡಿ ಗೊಬ್ಬರ ಹಾಕಲ್ಲ, ಅದ್ರ ಬದಲಿ ಸೆಣಬು ಮತ್ತು ಡಯಾಂಚನ ಬೆಳಿತಾರೆ.
ಸೆಣಬು.
ಅವಾಗ ನಮ್ಗೆ ಅದು ಸೇವ್ ಆಯ್ತು ಸರ್. ಮತ್ತೆ ಜೊತೆ ನಾವು ಸರ್ಕಾರಿ ಗೊಬ್ಬರ ನಾವು ಜಾಸ್ತಿ ಹಾಕಬಾಡ್ರಿ ಅಂತಲೇ ನಾವು ಹೇಳೋರು. ಆದಷ್ಟು ನೈಸರ್ಗಿಕವಾಗಿ ಬೆಳೆಯೋಣ. ಅದರಿಂದ ನೈಸರ್ಗಿಕವಾಗಿ ಬೆಳೆದ ಸರ್, ಭತ್ತ ಅಡಿಕೆಯಲ್ಲಿ ಬರುವಂತ ಕೊಳೆ ಕಡಿಮೆ, ಭತ್ತಲ್ಲಿ ಬರುವಂತ ಜಳ್ಳಿನ ಸಂಖ್ಯೆ ಸ್ವಲ್ಪ ಕಡಿಮೆ ಆಗುತ್ತೆ. ಬೇಕಾಗುತ್ತೆ, ರಾಸಾಯನಿಕ ಬಿಟ್ಟು ನಮ್ಮ ಹತ್ರ ಬದುಕಕ್ಕಾಗಲ್ಲ.
ಅದು ಅಲ್ಲ, ಸ್ವಲ್ಪ ಅಲ್ಪ ಸ್ವಲ್ಪ ಬೇಕು.
ಬೇಕು ಸರ್, ಬೇಕು ಬೇಕು. ಆದ್ರೆ ಬಹುವಾರ್ಷಿಕ ಬೆಳೆಗಳಿಗೆ ಅವಶ್ಯಕತೆ ಇಲ್ಲ ಸರ್. ಯಾಕಂದ್ರೆ ಹಾಕಿದ್ರು ಅದ್ರ ಪರಿಣಾಮ ಅವರೇ ಏನು ಎದುರಿಸ್ಬೇಕು. ಬಂದಿರುವಂತ ಎಲೆ ಚುಕ್ಕೆ, ವಿಪರೀತ ಕೊಳೆ, ಯಾರು ಜಾಸ್ತಿ ಬಳಸಿರ್ತಾರೆ ಅಲ್ಲೇ ಬಂದಿರುತ್ತೆ. ಯಾರು ಜಾನುವಾರುಗಳ ಗೊಬ್ಬರ, ಜಾನುವಾರುಗಳ ಕಾಲಲ್ಲಿರುವಂತ ಗೊಬ್ಬರ, ಉಚ್ಚೆಗೋತ, ಸಗಣಿ ರಾಡಿ ಇಂಥದ್ದು ಹಾಕ್ತಿರ ಬರ್. ನಮ್ದು ಒಂದು ಕೊಟ್ಟಿಗೆ ತೊಳೆದ ನೀರು, ಗೋಬರ್ ಗ್ಯಾಸಿಂದು ಮತ್ತು ಗೋಮೂತ್ರ ಮೂರು ಒಂದೇ ಕಡೆ ಹೋಗ್ಬೇಕಂತ ಒಂದು ಸುಮಾರು 2000 ಲೀಟರ್ ಹಿಡಿಯುವಂತ ಒಂದು ಟ್ಯಾಂಕ್ ಮಾಡಿದ್ವಿ. ಅದಕ್ಕೆ ಬಂದು ಬೀಳುತ್ತೆ. ಅದಕ್ಕೊಂದು 2 HP motor ಇಟ್ಟಿದ್ವಿ. ಫೋರ್ ಟಿಲ್ಲರ್ ಮೇಲೆ 1000 ಲೀಟರ್ ಡ್ರಮ್ ಹಿಡ್ಕೊಂಡು ವರ್ಷದ ಒಂದು ಮೂರು ಬಾರಿ ಹಾಕ್ತಿವಿ. ಒಂದು ಗಿಡಕ್ಕೆ ಒಂದು 10-10 ಲೀಟರ್ ಅಂತ ಹಾಕ್ತೀವಿ. ಹಾಗೆ ತೋಟ ಪ್ರತಿ ವರ್ಷಿಡೀ ಹಸಿರು ಇರ್ತೈತಿ. ಮತ್ತು ಬರುವಂತ ರೋಗಗಳು ಬರುತ್ತೆ, ಕೊಳೆ ಬರಲ್ಲ ಅಂತ ಇಲ್ಲ, ಸ್ವಲ್ಪ ತೀವ್ರತೆ ಕಡಿಮೆ ಇರುತ್ತೆ.
ತೀವ್ರತೆ ಕಡಿಮೆ.
ತೀವ್ರತೆ ಕಡಿಮೆ ಇರುತ್ತೆ. ಅಕ್ಕಪಕ್ಕದ್ದು ನೋಡಿದಾಗ ನಮ್ಮ ಜಮೀನ ಸ್ವಲ್ಪ ತೀವ್ರತೆ ಕಡಿಮೆ ಇರುತ್ತೆ.
ಈ ವರ್ಷ ಹೇಗಿದೆ ಕೊಳೆ ರೋಗದ? ಯಾಕಂದ್ರೆ ಸ್ವಲ್ಪ ಮಳೆ ಪ್ರಮಾಣ ಜಾಸ್ತಿ ಅನ್ಸುತ್ತೆ ಈ ವರ್ಷ ಅಲ್ವಾ?
ಹೌದು.
ಹೇಗೆ ಕೊಳೆ ರೋಗದ ಪ್ರಮಾಣ ಯಾವ ರೀತಿಯಿಂದ ಇದೆ?
ಇದೆ ಇದೆ, ಈ ಕೊಳೆ ಇದೆ, ಬಟ್ ನಮ್ಮ ಜಮೀನೊಳಗೆ ಕಡಿಮೆ ಇದೆ ಸರ್.
ಕಡಿಮೆ ಇದೆ.
ಸ್ವಲ್ಪ ತೀವ್ರತೆ ಕಡಿಮೆ ಇದೆ. ವರ್ಷ ನಮಗೇನು ಅನ್ಸಿಲ್ಲ. ನಮ್ಮ ಪಕ್ಕದ ನಮ್ಮ ತಮ್ಮಂದೇ ಬಂದು ಬಹಳ ವಿಪರೀತ ಕೊಳೆ ಬಂದಿದೆ. ಆದ್ರೆ ಅವನದಕ್ಕೂ ನಮ್ದು ಕಂಪೇರ್ ಮಾಡಿದಾಗ ನಮ್ದು ಇದೆ, ಕೊಳೆ ಬಂದಿತ್ತು, ಆದ್ರೆ ಆ ತೀವ್ರತೆ ಬೆಳೆಗೆ ನಮ್ದು ಕಳೆದ ವರ್ಷದ ಬೆಳೆಗೇನು ಲಾಸ್ ಇಲ್ಲ.
ಲಾಸ್ ಆಗಿಲ್ಲ.
ಲಾಸ್ ಇಲ್ಲ, ಲಾಸ್ ಇಲ್ಲ. ಚೆನ್ನಾಗಿದೆ ಸರ್.
ಇದ್ರ ಜೊತೆಗೆ ಉಪಬೆಳೆಯಾಗಿ ಏನ್ ತಗೊಳ್ತಾ ಇದ್ದೀರಿ ಈಗ? ಕಾಳು ಮೆಣಸು ಆಗಿರ್ಲಿ, ಕೊಕ್ಕೋ ಆಗಿರ್ಲಿ, ಈ ತರದ ಉಪಬೆಳೆಗಳು ತಗೊಳ್ತಾ ಇದ್ದೀರಾ?
ಇದೆ ಇದೆ ಸರ್, ಇದೆ. ಅಡಿಕೆ ನಮ್ದು ಮುಖ್ಯ ಬೆಳೆ. ಭತ್ತ ಊಟಕ್ಕಾಗಷ್ಟು 1.5 ಎಕರೆ ಭತ್ತ ಮಾಡಿದ್ವಿ. ಉಳಿದ 3.5 ಎಕರೆ ಒಳಗೆ ಅಡಿಕೆ ಮಾಡಿದ್ವಿ. ಅಡಿಕೆ ಸುತ್ತ ತೆಂಗಿನ ಮರ ಹಾಕಿದ್ವಿ.
ಹಾ ಹಾ ಹಾ
ಮೊದಲು ನಾವು ತೆಂಗಿನಕಾಯಿ ಖರೀದಿ ಮಾಡ್ತಿದ್ವಿ. ಈಗ ನಮಗೆ ಕೊಬ್ಬರಿ ಎಣ್ಣೆಗೆ ಆಗಷ್ಟು ಎಷ್ಟು ಬೇಕು, ಮನೆ ಬಳಕೆಗೆ ಅಷ್ಟು ಮಾಡಿದ್ವಿ, ಮಾರಾಟ ಮಾಡಿಲ್ಲ. ಅದ್ರ ಜೊತೆಗೆ ಇದು ಹಲಸು ಬರ್ತಾ ಐತಿ ಮನೆ ತಿನ್ಲಿಕ್ಕೆ. ಸ್ವಲ್ಪ ಸಪೋಟ ಗಿಡ, ಹಣ್ಣಿನ ಬೆಳೆ ಇದಾವೆ, ಮನೆ ತಿನ್ನಷ್ಟು ಬರ್ತವೆ. ಬಾಳೆ ಇದೆ, ಕಾಳು ಮೆಣಸಿದೆ, ಕಾಳು ಮೆಣಸು ಅದ್ರೊಳಗಿದೆ. ಮನೆ ಸಾಕಾಗಷ್ಟು ಏಲಕ್ಕಿ ಇದೆ. ಮತ್ತೆ ಸ್ವಲ್ಪ ಜಾಯಿಕಾಯಿ ಹಾಕೊಂಡಿದ್ವಿ, ಅವೆಲ್ಲ ಇನ್ನು ಬೆಳೆ ಬರ್ತಾ ಇಲ್ಲ. ಲವಂಗ ಹಾಕಿದ್ವಿ, ಬೆಣ್ಣೆ ಹಣ್ಣಿನ ಗಿಡ ಹಾಕೊಂಡಿದ್ವಿ, ನಮಗೆ ಬೇಕಾದಷ್ಟೆಲ್ಲ ಹಾಕಿದ್ವಿ. ಆದ್ರೆ ಇನ್ನು ಬೆಳೆ ಫಸಲು ಹಂತದಲ್ಲಿದ್ದಾವೆ.
ಫಸಲು ಅಂತ.
ಕಾಳುಮೆಣಸು ಎಲ್ಲ ಬರ್ತಾ ಇದೆ, ಚಾಲಕ್ಕಿ ಕಾಳುಮೆಣಸು ಎಲ್ಲ ಬರ್ತಾ ಇದಾವೆ. ಜಾಯಿಕಾಯಿ ಕೊಯ್ಲಿಗೆ ಬರ್ಲಿಲ್ಲ ಇನ್ನು. ಮತ್ತೆ ಎರಡು ಬೇರಲ್ಸಿನ ಮರ ಇದಾವೆ ಸರ್, ಬಹಳ ಚೆನ್ನಾಗಿದೆ. ಮನೆ ಮನೆ ಸಾಕಷ್ಟಾಗಿ ಅವು ಅಷ್ಟೇ ಒಂದು 2-3 ಸಾವಿರ ಆದಾಯ ಕೊಡ್ತವೆ. ತಿನ್ನಕ್ಕೆಲ್ಲ ಅವೆಲ್ಲ ವಿಶೇಷ ಬೆಳೆ, ಟೇಸ್ಟ್ ಇರ್ತವೆ.
ಇದ್ರ ಜೊತೆಗೆ ಈಗ ಮತ್ತೆ ತಾವು ಈ ಹೂವಿನ ಬೆಳೆ ಆಗಿರ್ಲಿ, ಮತ್ತೆ ಏನು ಔಷಧಿ ಬೆಳೆಗಳಾಗಿರ್ಲಿ, ಮನೆಗೋಸ್ಕರನೇ ಬೆಳೀತಾ ಇದ್ದೀರಾ?
ಇಲ್ಲ ಸರ್, ಹೂವಿನ ಬೆಳೆ ಹಿಂದೆ ನಾವು ಚೆಂಡು ಹೂವು ಮಾಡಿದ್ವಿ ಒಂದು ವರ್ಷ. ಆದ್ರೆ ನಮ್ಮಲ್ಲಿ ಮಳೆ ಪ್ರಮಾಣ ಆಗಿದ್ಕೋ ಏನೋ ಗೊತ್ತಿಲ್ಲ, welcome seeds ಅಂತ ತಂದು ನಾನೇ ಮಾಡಿದ್ದೆ.
ಸ್ವಲ್ಪ
1-2 ಎಕರೆ 1-2 ವರ್ಷ ಮಾಡಿದ್ರು ಕೂಡ ಸ್ವಲ್ಪ ಕೈ ಸುಡ್ತು ನಮ್ದು. ಅಂದ್ರೆ ಅದರೊಳಗೆ ಬೆಳೆ ಬರಲಿಲ್ಲ, ಹಾಗಾಗಿ ಅದನ್ನ ಬಿಟ್ಟಿದೀವಿ. ನಮ್ಮ ಮನೆಯವರು ಸ್ವಲ್ಪ ಹೂವಿನ ಅಭ್ಯಾಸಗಳು ಹಂಗೆ ಮನೆ ಸುತ್ತ ಮಾಡ್ಕೊಂಡಿದ್ದಾರೆ ಸರ್.
ಮನೆ ಸುತ್ತ ಮತ್ತೆ
ಮತ್ತೆ ಔಷಧಿ ಅಂದ್ರೆ ಸರ್, ಈ ಸರಿ ಸ್ವಲ್ಪ ಡ್ರ್ಯಾಗನ್ ಫ್ರೂಟ್ ತಂದಿದ್ದೀನಿ ಸರ್, ಮನೆ ಬಳಕೆ ಬೇಕಂತೇಳಿ. ಇನ್ನೂ ನಟ್ಟಿ ಹಾಕಿಲ್ಲ, ಈ ಸರಿ ನಟ್ಟಿ ಹಾಕಬೇಕು. ಮೊನ್ನೆ TSS ನಲ್ಲಿ ಸಸಿ ತರಿಸಿದ್ರು, ಮನೆ ಬಳಕೆ ಆಗಷ್ಟು ಒಂದು 5 ಗಿಡ ತಂದಿಟ್ಟಿದ್ದೀನಿ.
ಹಾಕಿ ನೋಡ್ರಿ.
ಹಾಕಿ ಅಂದ್ರೆ ನಮ್ಮ ಮನೆ ಬಳಕೆಗೆ ಬೇಕಲ್ಲ ಸರ್. ಈ ಸಪೋಟ, ಪ್ಯಾರಲೋ ಗಿಡ ಎಲ್ಲ ಇದೆ, ಅದ್ರ ಜೊತೆಗೆ ಇದನ್ನು ಬೆಳೆಸಬೇಕಂತ ಆಲೋಚನೆ ಸರ್. ಅಂದ್ರೆ ರೈತರು ಎಲ್ಲಾ ಬೆಳೆನೂ ಮಾಡಿದಾಗ ಸರ್, ನಮ್ಮ ಮನೆ ಬೇಕಾಗಷ್ಟು ನಾವು ಬೆಳ್ಕೊಳ್ಬೇಕಲ್ಲ ಸರ್.
ಹೌದು.
ಅಂದ್ರೆ ನಮ್ಮ ಆದಾಯಕ್ಕೆ ಅಡಿಕೆ ಬರುತ್ತೆ, ಊಟಕ್ಕೆ ಭತ್ತ ಬರುತ್ತೆ, ಜೊತೆಗೆ ರೈತರ ಅಂದ್ರೆ ಎಲ್ಲದನ್ನೂ ಒಂದು ಪ್ರಯೋಗ ಮಾಡ್ಬೇಕಲ್ಲ ಸರ್. ರೈತ ಮುಂದೆ ಯೂತ್ಸ್ಗೆ, ಮುಂದೆ ಸಮಾಜಕ್ಕೆ ರೈತಗೆ ಸೋಲಿಲ್ಲ ಸರ್.
ಹೌದು.
ಯುವಜನತೆ ಆದಷ್ಟು ನಗರಕ್ಕೆ ಹೋಗೋದನ್ನು ಕಡಿಮೆ ಮಾಡ್ಬೇಕು, ಹಳ್ಳಿಯಲ್ಲೇ ಮಾಡಿದ್ರೆ ಇದೆ ಸರ್, ನಗರ ಜೀವನದಷ್ಟೇ ಸುಖ ಮತ್ತು ನೆಮ್ಮದಿ ಇದೆ ಸರ್. ಆಗ ನಮ್ಮ ಉದ್ದೇಶ ಅದೇ, ಯೂತ್ಸ್ ಕೃಷಿಯಲ್ಲಿ ತೊಡಗಿಕೊಳ್ಬೇಕು ಸರ್.
ಈಗ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಅಂತ ಹೇಳ್ತಾ ಇದ್ರಿ.
ಹೌದು ಸರ್.
ಏನು ಒಂದು ನಿಮ್ಮ ಊರಿಗೆ ಒಳ್ಳೇದಾಗ್ತಕ್ಕಂಥ ಒಂದು ಕಾರ್ಯಕ್ರಮಗಳನ್ನ ರೂಪಿಸಿದಿರಿ?
ಊರಿಗೆ ಅಂದ್ರೆ ಸರ್, ಪಂಚಾಯತ್ ಸದಸ್ಯನಾಗಿ ನಮ್ಗೆ ಅನುದಾನಗಳು ಕಡಿಮೆ ಇರ್ತವೆ. ಆದ್ರೆ ನಾನು ಬಂದು ಮೊದಲು ಮಾಡಿದ್ರೆ ನಮ್ಮ ಗ್ರಾಮದಲ್ಲಿ ಎಷ್ಟು ಹಿರಿಯರಿದ್ದಾರೆ, ಹಿರಿಯ ನಾವು 60 ವರ್ಷ ದಾಟಿದಂತ ಅವ್ರು, ನಾನು ಬಂದ ಟೈಮ್ 60ರಿಂದ 78 80 ವರ್ಷದಲ್ಲಿದ್ದರು. ಪ್ರತಿ ಮೊದಲನೇ ಪ್ಯಾಕೇಜ್ ಅವ್ರು ಅಷ್ಟನ್ನು ಕರ್ಕೊಂಡು ಮಾನ್ಯ ಅವಾಗ ಸೆಲ್ವಮಣಿ ಅಂತ DC ಸಾಹೇಬ್ರು ಇದ್ರು, ಅವ್ರ ಹತ್ರ ಇಡಿಸಿ 46 ಜನರಿಗೂ ನಮ್ಮ ಗ್ರಾಮಕ್ಕೆ ಅವ್ರು ಬಂದರು. ಬಂದು 46 ಜನರಿಗೂ ನಾವು ಇದನ್ನು ಕೊಡಿಸಿದ್ವಿ, ಸಂಧ್ಯಾ ಸುರಕ್ಷಾ, ವೃದ್ಧಾಪ್ಯ ವೇತನ, ವಿಧವಾ ವೇತನ ಕೊಡಿಸ್ತೀವಿ. ಆ ನಂತರ ನಮ್ಮ ಗ್ರಾಮಕ್ಕೆ ಏನು ಆಗಬೇಕು ಅನ್ನೋದು ನೀಲಿ ನಕಾಶೆ ಸಹ ತಯಾರಿ ಮಾಡಿದ್ದೀವಿ. ಅದರ ಅನುದಾನ ಬೇಕು ಸರ್. ಸರ್ಕಾರ ನಾವು ಏನು ಗ್ರಾಮ ಪಂಚಾಯತ್ ಶೌಚಾಲಯ ಕೊಡ್ಬೋದು ಅಥವಾ ನರೇಗಾ ಕೆಲಸ ಮಾಡ್ಬೋದು. ದೊಡ್ಡ ದೊಡ್ಡ ವರ್ಕ್ಗಳಿಗೆ ಮಾನ್ಯ ಶಾಸಕರು ಮತ್ತು ಸಂಸದರು ಮತ್ತು ಮಂತ್ರಿಗಳ ಸಹಾಯ ಬೇಕಾಗುತ್ತೆ. ಹಾಗಾಗಿ ನೀಲಿ ನಕಾಶೆ, ನಮ್ಮದೊಂದು ಹಳ್ಳ ಇದೆ, ರೇಣುಕಾ ನದಿ ಅಂತೀವಿ, ಅದು ನಮ್ಗೆ 3 ಕಿಲೋಮೀಟರ್ ಹರಿದಿದೆ. ಅದನ್ನು ಎರಡೂ ಸೈಡು ಓಪನ್ ಮಾಡಿ ಒಂದು 5-5 ಫೂಟ್ ಕಟ್ ಮಾಡಿ ಅದಕ್ಕೆ 3, 4, 6 ಬ್ಯಾರೇಜ್ಗಳು ಮಾಡಿದ್ರೆ ಇಡೀ ನಮ್ಮ ಗ್ರಾಮ ನೀರಾವರಿ ಆಗುತ್ತೆ ಅಂತ ಅದೊಂದು ನೀಲಿ ನಕಾಶೆ ಮಾಡಿ ಇಟ್ಟಿದ್ದೀವಿ. ಅದಕ್ಕೆ ಕೃಷಿ ಇಲಾಖೆ ಕಳೆದ ವರ್ಷ ಒಂದು ಮಿನಿ ಪಿಕಪ್ಗಳನ್ನು ಕೊಟ್ಟರು 5-5 ಲಕ್ಷದ ಅನುದಾನದೊಳಗೆ. ಚೆನ್ನಾಗಿ ಹೆಲ್ಪ್ ಆದ್ವು. ಯಾಕಂದ್ರೆ ರೈತರು ಈ ಕಡೆ ದಂಡಿಯಿಂದ ಆ ಕಡೆ ದಂಡಿ ಹೋಗ್ಲಿಕ್ಕೂ ಒಂದು ಸಣ್ಣ ಬ್ರಿಡ್ಜ್ ಟೈಪ್. ಎರಡನೇದಾಗಿ ಅಂದ್ರೆ ಬೇಸಿಗೆ ನೀರು ನಿಲ್ಸ್ಕೊಳ್ಳೋಕ್ಕೂ ಅನುಕೂಲ ಆಗುತ್ತೆ. ಹಂಗಾಗಿ ಅದನ್ನೆಲ್ಲ ಮಾಡಿಸಿದ್ವಿ ಸರ್. ಅದು ನಮ್ಮ ಅನುದಾನ ಅಲ್ಲ ಸರ್, ಒಟ್ಟು ಸರ್ಕಾರದಿಂದ ಕೃಷಿ ಇಲಾಖೆಯಿಂದ ಕೊಟ್ಟರು. ನಮ್ಮ ಗ್ರಾಮಕ್ಕೆ ನಮ್ಮ 5 ವರ್ಷ ಏನು ಬೇಕು ಅನ್ನೋದ್ರ ನೀಲಿ ನಕಾಶೆ ಅಂತೂ ತಯಾರಿಸಿಟ್ಟಿದ್ದೀವಿ. ಮತ್ತು ಜೊತೆಗೆ ಒಂದು ಕ್ರೀಡಾಂಗಣ ಇತ್ತು ಗ್ರಾಮದ ಎದುರಿಗೆ, 1-3 ಎಕರೆ ಖಾಲಿ ಲ್ಯಾಂಡ್ ಇತ್ತು. ಯುವಕ ಮಂಡಳಿ ಸಂಪರ್ಕ ಇದೆ, ಯುವಕ ಮಂಡಳಿ ಇಟ್ಟಿದ್ವಿ. ಅದನ್ನು ಗ್ರಾಮಸ್ಥರ ಸಹಕಾರದಿಂದ ಮಾನ್ಯ ಸೆಲ್ವಮಣಿ ಸಾಹೇಬರು ಸಂಘ ಸಂಸ್ಥೆ ಕೊಡಕ್ಕೆ ಬರಲಪ್ಪ, ನೀನು ಇದಾರೆ ಶಾಲೆಗೆ ಕೊಡಿಸ್ರಿ ಅಂತಂದ್ರು. ಗ್ರಾಮಸ್ಥರ ಸಹಕಾರದಿಂದ ಇವತ್ತು ಅದಕ್ಕೆ ಪಾಣಿ ಮಾಡಿಸಿದ್ವಿ. ದೇವಸ್ಥಾನ, ಒಂದು ದೇವಸ್ಥಾನ ಗ್ರಾಮದವರೆಲ್ಲ ಸೇರ್ಕೊಂಡಿದ್ವಿ, ಅದಕ್ಕೆ ನಾವು ಕೈ ಜೋಡಿಸ್ತೀವಿ. ಮತ್ತೊಂದು ಈಶ್ವರ ದೇವಸ್ಥಾನ ಕಟ್ಸ್ತಾ ಇದ್ವಿ. ಮತ್ತು ಗ್ರಾಮಕ್ಕೊಂದು ಹಾಲಿನ ಡೈರಿ ತಂದ್ವಿ, ನಾವು ಮೆಂಬರ್ ಆದ್ಮೇಲೆ ಒಂದು ಹಾಲಿನ ಡೈರಿ ತಂದ್ವಿ. ಮತ್ತು ಆಮೇಲೆ ಗ್ರಾಮಕ್ಕೆ ನಮ್ಮ ಸಿರ್ಸಿಯಿಂದ ಒಂದು ಬಸ್ ಬಿಡಿಸ್ಲಿಕ್ಕೆ ನಮ್ಮ ಹಿರಿಯರೆಲ್ಲ ಸಹಕಾರ ಮಾಡಿದ್ರು. ಅವ್ರ ಜೊತೆ ಕೈ ಜೋಡಿಸಿ ನಮ್ಮ ಗ್ರಾಮಕ್ಕೆ ಪ್ರತಿನಿತ್ಯ ಬೆಳಗ್ಗೆ ಸಂಜೆ ಶಾಲೆ ಮಕ್ಕಳಿಗೆ ಬಸ್ ಹೋಗುವಂಥ ವ್ಯವಸ್ಥೆ ಮಾಡಿದ್ವಿ. ನರೇಗಾ ನಮ್ಮ ಪಂಚಾಯತಿಯ 15 ಜನ ಸದಸ್ಯರಿದ್ದೀವಿ. ನಾವು ಸ್ವಲ್ಪ ಅವರೆಲ್ಲರಿಗಿಂತಲೂ ಹೈಯೆಸ್ಟ್ ಆಗಿ ನಮ್ಮ ಗ್ರಾಮದಲ್ಲಿ ನರೇಗಾ ಇವತ್ತು ನಡೀತಾ ಇದೆ. ನಾವಿಲ್ಲಿ ಬಂದಿದ್ದೀವಿ, ಇವತ್ತು ಒಂದು 20 ಜನರು ಕಾರ್ಮಿಕರು ನರೇಗಾ ಮಾಡ್ತಾ ಇದ್ದಾರೆ.
ಮತ್ತು ಸರ್, ನಮ್ಮ ಪಂಚಾಯತಿ ದೊಡ್ಡ ಅನುದಾನ ನರೇಗಾ ಸರ್. ಹಳ್ಳಿಗಳಲ್ಲಿ, ಯಾಕಂದ್ರೆ ನಾವೇ ಕೂಲಿ ಮಾಡ್ಕೊಳ್ಳೋದ್ರಿಂದ ಭಾಳ ಹೆಲ್ಪ್ ಆಗುತ್ತೆ.
ಈಗ ಈ ಮೀನು, ಈಗ ಇದರ ಒಂದು ಮಾರುಕಟ್ಟೆ ವ್ಯವಸ್ಥೆಗೆ ಬಂದ್ರೆ ಹೇಗೆ, ಪ್ರಾಯೋಗಿಕವಾಗಿ ಸ್ವಲ್ಪ ತೆಗೆದಿದ್ರಿ ಅಂತ ಹೇಳ್ತಾ ಇದ್ದೀರಿ. ಈಗ ಮುಖ್ಯವಾಗಿ ಮಾರಾಟ ಮಾಡ್ಬೇಕನ್ನೋ ಒಂದು ದೃಷ್ಟಿಯಿಂದ ತೆಗೆದ್ರೆ ಎಲ್ಲಿ ಮಾರಾಟ ಮಾಡ್ತೀರಿ?
ಮಾರಾಟ ಮೊದಲನೇ ಹೇಳಿದಾಗೆ ಸರ್, ನಾನು ಮೀನನ್ನ ನನ್ನ ಹವ್ಯಾಸಕ್ಕೋಸ್ಕರ ಬೆಳೆಸಿದ್ದೀನಿ. ನಮ್ಮ ಜೊತೆ ಮಾರುಕಟ್ಟೆ ಅಂದ್ರೆ ಸರ್, ಉದಾಹರಣೆ ನಮ್ಮ ಗ್ರಾಮದಲ್ಲಿ 103 ಮನೆ ಇದೆ. 103 ಮನೆಗೆ ಪ್ರತಿ ದಿವಸ ಸರ್ ಹೆಚ್ಚು ಕಡಿಮೆ 70 ಕಿಲೋ ಮೀನು ಬೇಕಾಗುತ್ತೆ. ಈ ಆಲೋಚನೆ ಮಾಡಿದ್ರೆ ನನ್ನ ನಂತರ ಇನ್ನೂ ನಾಲ್ಕು ಜನ ಮಾಡಿದ್ರೆ ಸರ್ ನಮ್ಮೂರಿಗೆ ಪೂರೈಸಕ್ಕಾಗಲ್ಲ.
ಪೂರೈಸಕ್ಕಾಗಲ್ಲ.
ಉದಾಹರಣೆ ಪಕ್ಕದ ನಮ್ಮ ದೊಡ್ಡ ದೊಡ್ಡ ಗ್ರಾಮಗಳಿದಾವೆ, ತಲಗುಂದ್ಲಿ, ಬೆನ್ನೂರು ಅಂತ 300 ಗಟ್ಟಲೆ ಮನೆ ಇದಾವೆ. ಅಲ್ಲಿಗೆಲ್ಲ ಒಂದು ದಿವಸಕ್ಕೆ ಎರಡೆರಡು ಕ್ವಿಂಟಲ್ ಬೇಕು. ನನ್ನಂತ 10 ಜನ ಊರಾಗ ಎರಡೆರಡು ಜನ ರೈತರು ತಯಾರಾದ್ರು ಆ ಊರಿಗೆ ಸಾಕಷ್ಟು ಮೀನು ಮಾಡ್ಲಿಕ್ಕೆ ಆಗಲ್ಲ.
ಆಗಲ್ಲ.
ಹಾಗಾಗಿ ಮಾರುಕಟ್ಟೆ ಸಮಸ್ಯೆನ ಬರಲ್ಲ ಸರ್.
ಮಾರುಕಟ್ಟೆ ಸಮಸ್ಯೆ
ಬರಲ್ಲ. ನಾನೀಗ ಹವ್ಯಾಸವಾಗಿ ಮಾಡಿದ್ದೀನಿ. ಬಟ್ ಆದ್ರೆ ಮಾರುಕಟ್ಟೆ ದೃಷ್ಟಿ ನೋಡಿದ್ರೆ ಬೇಕು. ನನ್ನಂತರ 10 ಜನ ಈ ರಂಗಕ್ಕೆ ಬಂದ್ರು ಅವ್ರಿಗೆ ಪೂರೈಕೆ ಮಾಡೋಕ್ಕಾಗಲ್ಲ.
ಅಂದ್ರೆ ಬೇಡಿಕೆ ಜಾಸ್ತಿ ಇದೆ.
ಜಾಸ್ತಿ ಇದೆ, ಜಾಸ್ತಿ ಇದೆ, ಬಹಳ ಜಾಸ್ತಿ ಇದೆ, ಬಹಳ ಜಾಸ್ತಿ.
ಹಾ, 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 ಹಾ. ಒಟ್ಟಾರೆಯಾಗಿ ಸಾರಾಂಶ ರೂಪದಲ್ಲಿ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ? ಈಗ ಮಲೆನಾಡಿನಲ್ಲಿ ಹೆಚ್ಚಿನ ಮಳೆ ಬೀಳೋದಂತೂ ಅದು ಸರ್ವೇ ಸಾಮಾನ್ಯ ಅಲ್ವಾ? ಸೊ ಈ ಅದರಲ್ಲಿ ಈಗ ಕೃಷಿ ಹೊಂಡ ಮಾಡ್ಬಿಟ್ಟು ನೀವು ಮೀನು ಮರಿ ಮಾಡೋದು ಕಷ್ಟದ ಸಂಗತಿ ಅಂತೀರಾ ಅಥವಾ ಸುಲಭದ ಕೆಲಸ ಅಂತ ಹೇಳ್ತೀರಾ?
ಇಲ್ಲ ಸರ್, ಮಾಡ್ಬೇಕು. ಪ್ರತಿಯೊಬ್ಬ ರೈತನು ಕೃಷಿ ಹೊಂಡ ಮಾಡಬೇಕು. ಯಾಕೆ ಅಂತ ಆದ್ರೆ ಬೋರ್ ಕೈ ಕೊಡುತ್ತೆ, ಕರೆಂಟ್ ಕೈ ಕೊಡುತ್ತೆ. ಬೋರ್ನಾಗಿರೋ ನೀರು ನಮ್ಗೆ ಯಾರಿಗೂ ಕಾಣಲ್ಲ. ಬೋರ್ ಪ್ರತಿಯೊಬ್ಬ ಬೋರ್ ಇದ್ದವನು ಒಂದು ಕೃಷಿ ಹೊಂಡ ಮಾಡ್ಕೊಂಡು ಅದಕ್ಕೆ ಡಂಪ್ ಮಾಡ್ಕೊಂಡು, ನಮ್ದು ಕೃಷಿ ಹೊಂಡ 60 ಬೈ 60ರೊಳಗೆ ಹೆಚ್ಚು ಕಡಿಮೆ 5 HP ಮೋಟ್ರಿನ 190 ಗಂಟೆ ನೀರು ನಿಂತಿರುತ್ತೆ. ಅಷ್ಟು ನೀರು ಓಪನ್. ಒಂದ್ ವೇಳೆ ಕರೆಂಟ್ ಒಂದು ವಾರ ಹೋದ್ರೂ ಕೂಡ, ಏನೋ TC ಕೆಟ್ಟರು, ಒಂದು ಸೀಮೆಎಣ್ಣೆ ಪಂಪು, ಡೀಸೆಲ್ ಪಂಪ್ನೇ ಹಾಕಿ ಹೊಡಿಬೋದು. ಬೋರ್ ಕೈ ಕೊಟ್ಟರು ಟ್ಯಾಂಕ್ ನೀರಿರುತ್ತೆ, ಕರೆಂಟ್ ಕೈ ಕೊಟ್ಟರು ಟ್ಯಾಂಕ್ ನೀರಿರುತ್ತೆ. ಹಾಗಾಗಿ ನನ್ನ ಪ್ರಕಾರ ಪ್ರತಿಯೊಬ್ಬನು ಒಂದೊಂದು ಕೃಷಿ ಹೊಂಡ ಮಾಡ್ಕೊಳ್ಬೇಕು. ಆದ್ರೆ ಸರ್ಕಾರ ಈಗ ಅನುದಾನ ಕೊರತೆ, ಅನುದಾನ ಕೊರತೆ ಅಂತ ಇದ್ದಾರೆ. ಆದ್ರೆ ಆದ್ಯತೆ ಮೇರೆ ಕೊಡ್ತಾ ಇದ್ರು. ಈ ಮೊನ್ನೆನೂ ನಮ್ಮ ವಾರ್ಡ್ನಲ್ಲಿ ಒಬ್ರಿಗೆ ಕೊಡಿಸಿದ್ವಿ ನಾವು, ಅವ್ರು ಮಾಡ್ಲಿಕ್ಕೆ ತಯಾರಿ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಪ್ರಕಾರ ಪ್ರತಿಯೊಬ್ಬ ರೈತನು ಏನಾದ್ರೂ ಅಡಿಕೆ ದೀರ್ಘಾವಧಿ ಬೆಳೆ ಮಾಡದೇವ್ರಿದ್ರೆ ಅದ್ರ ಜೊತೆ ಬರೀ ಅಡಿಕೆ ಒಂದೇ ಜೋಲಬಾರ್ದು, ಹಣ್ಣಿನ ಬೆಳೆ ಮಾಡ್ಕೊಳ್ಬೇಕು. ಮತ್ತೆ ಏನಾದ್ರೂ ಗೇರು ಮತ್ತು ಒಣ ಬೇಸಾಯದ ಬೆಳೆ ಮಾಡ್ಕೊ, ಪಾಮ್ ಬಂದಿದೆ ಇವತ್ತು, ಒಣ ಬೇಸಾಯದ ಬೆಳೆ ಮಾಡ್ಕೊಳ್ಬೇಕು, ಕೃಷಿ ಹೊಂಡ ಮಾಡ್ಕೊಳ್ಬೇಕು. ಹೊಂಡದಲ್ಲಿ ಮೀನ್ ಸಾಕೊಂಡು ಆ ಹವ್ಯಾಸನೂ ಆಯ್ತು, ಕುರಿ ಕೋಳಿ ಸಾಕ ಜಾನುವಾರುಗಳು ಮಾಡ್ಕೊಂಡ್ರೆ ಗೊಬ್ಬರಕ್ಕೂ ಆಗ್ತತೆ. ಹಾಗಾಗಿ ರೈತ ಒಂದು ಬೆಳೆ ಮೇಲೆ ಯಾವತ್ತೂ ಇನ್ವಾಲ್ವ್ ಆಗಬಾರ್ದು. ಪ್ರತಿಯೊಬ್ಬರು ಉಪಕಸುಬುಗಳನ್ನು ಪ್ರತಿಯೊಬ್ಬನು ಮಾಡ್ಬೇಕು. ಆವಾಗ ನಮ್ಮ ನಿತ್ಯದ ಆದಾಯ ಅದರೊಳಗೆ ಹೋಗುತ್ತೆ. ಕೇವಲ ಬರೀ ಒಂದು ಅಡಿಕೆಗೆ ಒಂದು ಜೋತು ಬಿದ್ರೆ ಇವತ್ತಿನ ಮುಂದಿನ ಮಾರುಕಟ್ಟೆಯಲ್ಲಿ ಎಂದಾರು ಒಂದಿನ ಆದ್ರೆ ರೈತ ಸೋಲ್ತಾನೆ. ರೈತ ಸೋಲಬಾರ್ದು ಸರ್. ಈ ದೇಶ ಕೃಷಿ ಪ್ರಧಾನ ದೇಶ. ಹಾಗಾಗಿ ರೈತ ಸೋಲಬಾರ್ದು. ರೈತ ಸೋಲಬಾರ್ದು ಅಂದ್ರೆ ಉಪಕಸುಬುಗಳನ್ನು ನಾವು ಮಾಡ್ಬೇಕು ಸರ್. ಪ್ರತಿಯೊಬ್ಬ ರೈತರು ಮಾಡ್ಬೇಕು. ಅದ್ರ ಜೊತೆ ಇದು ಒಂದು ಮೀನುಗಾರಿಕೆನೂ ಒಂದೇ. ಮತ್ತೆ ಮೀನುಗಾರಿಕೆ ನನಗೆ ತಿಳಿದ ಮಟ್ಟಿಗೆ ನಮ್ಮ ತಾಲೂಕಿನಲ್ಲಿ ಅಧಿಕಾರಿ, ಒಳ್ಳೊಳ್ಳೆ ಅಧಿಕಾರಿಗಳಿದ್ದಾರೆ, ಸಹಕಾರ ಮಾಡ್ತಾರೆ, ಕೇಳಿದ ಪರಿಕರಗಳನ್ನು ಕೊಡ್ತಾರೆ. ಆದ್ರೆ ನಾವು ಆ ಸಂಪರ್ಕವನ್ನು ಬೆಳೆಸ್ಬೇಕು. ನಾವು ಮನೆ ಕೂತ್ಕೊಂಡ್ರೆ ಯಾರು ಕೊಡಲ್ಲ. ನನಗೆ ಪೈಪ್ ಬೇಕಂತ ಮನೆ ಕೂತ್ಕೊಂಡ್ರೆ ಕೊಡಲ್ಲ. RSK ಸಂಪರ್ಕ ಇಟ್ಕೊಳ್ಬೇಕು, ಮೀನುಗಾರಿಕೆ ಇಲಾಖೆ ಸಂಪರ್ಕ ಇಟ್ಕೊಳ್ಬೇಕು, ಎಲ್ಲ ಇಲಾಖೆಗಳ ಸಂಪರ್ಕ ಇಟ್ಕೊಳ್ಬೇಕು.
ಮತ್ತು ಜೊತೆಗೆ ಜನಪ್ರತಿನಿಧಿಗಳ ಸಂಪರ್ಕದಾಗ ಇರಬೇಕಾಗುತ್ತೆ. ಯಾಕಂದ್ರೆ ಅನುದಾನಗಳು ಕಡಿಮೆ ಬರ್ತವೆ, ಅವರು ಹಂಚಿಕೆ ಮಾಡ್ತಾರೆ. ಹಂಚಿಕೆ ಮಾಡೋ ಹೊತ್ತಿಗೆ ಇಲ್ಲ ನಮ್ಮದು ಒಂದು ಬೇಡಿಕೆ ಇಡಬೇಕಾಗುತ್ತೆ ಸರ್. ನಮ್ಮ ಗ್ರಾಮಕ್ಕೆ ಇದು ಬೇಕು, ನಮ್ಮ ವಾರ್ಡಿಗೆ ಇದು ಬೇಕು ಅಂತ ಕೇಳಿದ್ರೆ ಅವ್ರಿಗೆ ಎಲ್ಲೋ ಒಂದು ಹಂಚಿಕೆ ಮಾಡೋ ಹೊತ್ತಿಗೆ ಅವ್ರಿಗೆ ಇದಾಗುತ್ತೆ. ನಾವು ಮನೆ ಕೂತ್ಕೊಂಡಿವಿ ಅಂತಂದ್ರೆ ನಮ್ಮ ಮನೆ ಬಾಗಿಲಿಗೆ ಯಾರೂ ಬರೋಕ್ಕಾಗಲ್ಲ ಸರ್. ಹೌದು ಸರ್, ನಮ್ಮ ಅವರ ಸಂಪರ್ಕ ಮುಖ್ಯ ಸರ್.
ಕೊನೆಯದಾಗಿ ಈಗ ನಿಮ್ಮನ್ನ ಸಂಪರ್ಕಿಸುವುದಾದರೆ ನಿಮ್ಮ ದೂರವಾಣಿ ಸಂಖ್ಯೆ ಕೊಡಿ ಕೃಷ್ಣಪ್ಪ ಬೆಳ್ಳಪ್ಪ ನಾಯಕ್ ಅವರೇ.
ನನ್ನ ದೂರವಾಣಿ ಸಂಖ್ಯೆ ಸರ್ 7848 82 82 48. ಸರ್, ಸಂಜೆ ನಾನು ಫೋನ್ ಮಾಡಿದ್ರೆ ಸಂಜೆ ಒಂದು 8 ಗಂಟೆ ಮೇಲೆ ಮಾಡ್ಬೇಕಾದ್ರೆ ಸರ್. ಅದು ಹಗಲಿಟ್ಟಿಡೀ ಕೃಷಿ ಕಾಯಕದಾಗ ಇರ್ತೀವಿ. ಸಂಜೆ 8 ಗಂಟೆ ಮೇಲೆ ಸಂಪರ್ಕ ಮಾಡಿ ಅಂತ ನಾನು ಹೇಳ್ತೀನಿ ಸರ್.
ಒಳ್ಳೆಯದು ಕೃಷ್ಣಪ್ಪ ಬೆಳ್ಳಪ್ಪ ನಾಯಕ್ ಅವರೇ, ಇದುವರೆಗೆ ತಮ್ಮ ಸಮಗ್ರ ಕೃಷಿಯಲ್ಲಿ ಮುಖ್ಯವಾಗಿ ಮೀನುಗಾರಿಕೆ ಜೊತೆಗೆ ಗ್ರಾಮ ಪಂಚಾಯಿತಿಯ ಒಂದು ಕಾರ್ಯಕ್ರಮಗಳ ಕುರಿತು ಕೂಡ ತಾವು ಸಂಕ್ಷಿಪ್ತವಾಗಿ ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಾ. ಇದುವರೆಗೆ ತಾವು ಈ ಮಾಹಿತಿ ನೀಡೋದಕ್ಕೆ ಇನ್ನೊಮ್ಮೆ ಭದ್ರಾವತಿ ಆಕಾಶವಾಣಿ FM ಕೇಂದ್ರದಿಂದ ತಮಗೆ ಧನ್ಯವಾದ ಕೃಷ್ಣಪ್ಪ ಅವರೇ.
ನಮಸ್ಕಾರ ಸರ್.